ನಮಸ್ಕಾರ ವೀಕ್ಷಕರೇ, ರಾಮಪ್ರಿಯ ಸರ್ ಜೊತೆಯಲ್ಲಿ.
ನಮಸ್ಕಾರ ನಮಸ್ಕಾರ
ಸರ್ ನಮಸ್ಕಾರ. ಒಂದೆರಡು ಮೂರು ಕ್ವಶನ್ನು, ಸ್ವಲ್ಪ ಟೈಮ್ ನಮ್ಮದು ಕಮ್ಮಿ ಇರೋದ್ರಿಂದ ಜಲ್ದಿ ಶುರು ಮಾಡಿಬಿಡ್ತೀನಿ ಸರ್.
ನಮಸ್ಕಾರ ಎಲ್ರಿಗೂ. ಹಾಂ ಹಾಂ
ಡೈರೆಕ್ಟು ಪಾಯಿಂಟ್ಗಳು, ಒಂದಷ್ಟು ವಿಚಾರಗಳು ನಿಮ್ಮ ಜೊತೆಯಲ್ಲಿ ಕ್ಲಿಯರ್ ಮಾಡೋಕ್ಕೋಸ್ಕರ ನಾನು ಇವತ್ತು ಅರ್ಜೆಂಟ್ ಅರ್ಜೆಂಟಾಗಿ ನಿಮ್ಮ ಜೊತೆ ಕೂತ್ಕೊಂಡಿದ್ದೀನಿ ಸರ್.
ಆಗಲಿ ಆಗಲಿ.
ಈಗ ಪ್ರೆಸೆಂಟ್ ಒಂದು ಹಿಂದೂ ಪದ ನಮ್ಗೆ ಯಾಕಂದರೆ ಆ ನೀವು ಒಂದು ಎರಡು ಮೂರು ಸರಿ ಅದ್ರ ಬಗ್ಗೆ ಚಿಕ್ಕದಾಗಿ ಮಾತಾಡಿದ್ರಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಹೊರಗಡೆ ಕೂಡ ಬೇರೆ ಚಾನಲ್ಗಳಲ್ಲಿ ಎಲ್ಲ ಕಡೆ ಅದರದ್ದು ತುಂಬ ಚರ್ಚೆಗಳು ನಡೀತಾ ಇದೆ, ಗೊಂದಲಗಳಿದ್ದಾವೆ.
ಹ್ಞೂ
ಮತ್ತು ಆ ಪದಕ್ಕೆ ಯಾರಾದರೂ ಸ್ವಲ್ಪ ಹರ್ಟ್ ಆಗೋ ಥರ ಏನಾದರೂ ಮಾತಾಡಿದ್ರೆ ತುಂಬ ಜನಕ್ಕೆ ಅದು ನೋ ಮನಸ್ಸಿಗೆ ನೋವಾಗುತ್ತೆ. ಯಾಕಂದರೆ ಆ ಪದಕ್ಕೆ ಏನಾದರೂ ಕೆಟ್ಟದ್ದು ಪ ಅರ್ಥ ಈ ಥರ ಏನಾದರೂ ಆಚೆ ಆಚೆ ಕೇಳಿಸಿದಾಗ ತುಂಬ ಜನ ಅದನ್ನು ಇಷ್ಟಪಡೋದಿಲ್ಲ. ಯಾಕಂದರೆ ಇದು ಒಪ್ಪೋ ಥರದ್ದು ವಿಚಾರ ಅಲ್ಲ ಅನ್ನೋ ಥರದ್ದು ಒಂದಷ್ಟು ಬರ್ತಾ ಇದೆ ಚರ್ಚೆಗಳು, ವಾದಗಳು, ವಿವಾದಗಳು. ಅದಕ್ಕೆ ಸರಿಯಾದ ಒಂದು ಅರ್ಥ ಬೇಕಾಗಿದೆ. ಮತ್ತು ಅದು ಯಾವ ಥರ ಅದರದ್ದು ಈಗ ಜ ನಮ್ಗೆ ಗೊತ್ತಿಲ್ಲ, ಅದು ಜಾಸ್ತಿ ದೊಡ್ಡದಾಗಿ ನಾವು ತೊಗೊಂಬಿಟ್ಟಿದ್ದೀವಿ ಅದನ್ನು. ಅದಕ್ಕೆ ಬೇರೆ ಏನಾದರೂ ಅರ್ಥಗಳು ಹೇಳೋದು ಇನ್ನೊಂದೇನೋ ಮಾಡೋಕೆ ಹೋದಾಗ ಅದಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಥರ ಬಂದರೆ ಅದು ಹರ್ಟ್ ತುಂಬ ಜನಕ್ಕೆ ಆಗೋದ್ರಿಂದ ಸರಿಯಾದ ಇದಕ್ಕೊಂದು ಅರ್ಥಗಳು ಏನಿದೆ, ಯಾಕಿದು, ಇದ್ರ ಬಗ್ಗೆ ಅಷ್ಟು ದಯವಿಟ್ಟು ತಿಳಿಸಿ ಸರ್.
ಹೇಳಿ ಅದಕ್ಕೆ ಹೇಳಿ ಹೇಳ್ತೀನಿ. ಈ ಈ ಪದ ಹಿಂದೂ ಪದ ಯಾಕೆ ಇಷ್ಟೊಂದು ಸಮಸ್ಯೆಗಳನ್ನ ಇದಾಗಿದೆ ಅಂತ ಹೇಳಿದರೆ, ಈಗ ಹಿಂದೂ ಪದ ಈ ಎರಡು ಗ್ರೂಪು ಇವಾಗ ಅದನ್ನು ಸರಿ ಇದೆ ಅಂತ ಇನ್ನೊಬ್ಬರು ಸರಿ ಇಲ್ಲ ಅಂತ, ಇಬ್ಬರು ಹೇಳೋದು ಸರಿ ಇದೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಯಾಕೆಂದರೆ ಹಿಂದೂ ಪದ ಬೇಕು ಅಂತಕ್ಕಂಥ ಹೇಳೋರು ಅವರು ಯಾವ ಅರ್ಥದಲ್ಲಿ ಹೇ ತಿಳ್ಕೊಂಡಿರ್ತಾರೆ ಪಾಪ ಅವರು ಅದಿರಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಅದಕ್ಕೆ ವಿರೋಧವಾಗಿ ಹೇಳೋರು ಕೂಡ ಅದನ್ನು ಸರಿಯಾಗಿದೆ ಇದರಲ್ಲಿ.
ಹ್ಞೂ ಹೌದು.
ಯಾತಕ್ಕೆ ಅಂದರೆ ಇದರಲ್ಲಿ ನಿಖರವಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ ಇಬ್ಬರಿಗೂ.
ಹ್ಞೂ ಮೇನ್ ಅದೇ ಫಾಲ್ಟ್ ಆಗಿದೆ ಸರ್.
ಅದು ಇದು ಗೊತ್ತಿಲ್ಲದೆ ಇರೋದ್ರಿಂದ ಏನಾಗಿದೆ ಅಂದರೆ ಇದು, ಯಾಕೆಂದರೆ ನಮ್ಮ ಈ bharatiya ಸಂಸ್ಕೃತಿ ಏನಿದೆ ಎಷ್ಟು ಪುರಾತನವಾದದ್ದು ಅಂದರೆ ಇದು ಪ್ರಪಂಚದಲ್ಲಿ ಅತ್ಯಂತ ಪ್ರಾಚೀನವಾದಂಥದ್ದು ಧರ್ಮ.
ಹ್ಞೂ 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 ಹ್ಞೂ
ಇದು ಅತ್ಯಂತ ಎಲ್ಲದಕ್ಕಿಂತನೂ ಹಳೆಯದು. ಇದಕ್ಕೆ ಟೈಮೇ ಹೇಳೋ ಹಾಗಿಲ್ಲ, ಇದಕ್ಕೆ ಅಷ್ಟು ಹಳೆಯದು,
ಅಂದರೆ ನಿಖರವಾಗಿ ನಮಗೆ ಸಿಗೋದೇ ಇಲ್ಲ, ಮೂಲ ಸಿಗೋದೇ ಇಲ್ಲ.
ಮೂಲನೇ ಸಿಕ್ಕಲ್ಲ. ಇದು ಇದು ಹೇಗೆ ಬ್ರಹ್ಮನ ಸೃಷ್ಟಿ ಯಾವಾಗಾಯಿತೋ ಆವಾಗಿಂದನೂ ಇದೆ ಇದು.
ಹಾಂ ಹಾಂ ಓಕೆ.
ಈ ಬ್ರಹ್ಮ ಸೃಷ್ಟಿ ಮಾನವ ಸೃಷ್ಟಿ ಏನಾಯಿತು ಆವಾಗಲಿಂದಾನೇ ಋಷಿಗಳು ಮನುಷ್ಯನಿಗೆ ಯಾವ ಥರ ಇರಬೇಕು ಏನು ಅನ್ನೋದಕ್ಕೋಸ್ಕರ ಅವರು ಆಗಲೇ ಮಾಡಿಬಿಟ್ರು ಅವರು.
ಹ್ಞೂ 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 ಹ್ಞೂ
ಹಾಗೆ ಈಗ ಭೂಮಿಗೆ ಹೋದರೆ ಅಥವಾ ಇನ್ನೊಂದು ಕಡೆ ಬೇರೆ ಕಡೆ ಹೋದರೆ ಹೇಗೆ ಇರಬೇಕು ಏನು ಅಂತ ಅಂತಕ್ಕಂಥದ್ದನ್ನು ಹಾಗೆ ಇದನ್ನು ಭಾಳ ಹಿಂದೆಯೇ ಇದನ್ನು ಮಾಡಿಟ್ಬಿಟ್ರು.
ಹ್ಞೂ
ಅದು ಸನಾತನ ಧರ್ಮ ಅಂದ್ಬಿಟ್ಟು ಅದಕ್ಕೆ ಹೆಸರು.
ಹ್ಞೂ ಹ್ಞೂ ಸನಾತನ ಧರ್ಮ.
ಸನಾತನ ಧರ್ಮ ಅಂತಕ್ಕಂಥದ್ದಕ್ಕೆ ಆಮೇಲೆ ಹೇಗೆ ಈ ಹಿಂದೂ ಧರ್ಮನ ಹಾಕ್ಕೊಂಡ್ರು ಅನ್ನೋದು ಇದರಲ್ಲಿ ಸ್ವಲ್ಪ ವಿಷಯಗಳಿದೆ.
ಹ್ಞೂ ಹ್ಞೂ
ಇದರಲ್ಲಿ ಏನಪ್ಪ ಅಂದರೆ, ಇದು ಭಾಳ ಜನಕ್ಕೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಕೆಲವರು ಮಹಾತ್ಮರಿಗೆ ಮಾತ್ರ ಗೊತ್ತಿದೆ, ಆದರೆ ಅವರು ಮಹಾತ್ಮರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಡಲ್ಲ. ಅವರು
ನಡ್ಕೊಂಡು ಹೋಗ್ತಾ ಇದೆ ಬಿಡಿ ಅಂತ.
ನಡ್ಕೊಂಡು ಹೋಗಲಿ ಅಂತ ಹೇಗೆ ಅವ್ರಿಗೆ ಗೊತ್ತಿದೆ ಏನಾಗುತ್ತೆ ಅನ್ನೋದು, ಆದ್ದರಿಂದ ಅವರು ಮೌನವಾಗಿರ್ತಾರೆ.
ಹ್ಞೂ ಹಾಂ ಹಾಂ ತಿಳಿಸೋದು ಬೇಡ ಅಂತ.
ಬಹಳ ಇತ್ತೀಚೆಗೆ ನಮಗೆ ಇದರ ಬಗ್ಗೆ ಮಾತಾಡಿದವರು ಅಂದರೆ ಸ್ವಾಮಿ ವಿವೇಕಾನಂದರು.
ಅವರು ತುಂಬ ಹಳೇದೇ ಆಯ್ತಲ್ಲ ಸರ್, ತುಂಬ ಹಳೇದೇ ಆಯ್ತು ಅದನ್ನು.
ಅವರು ಹ್ಞೂ ಹಾಂ ಸ್ವಾಮಿ ವಿವೇಕಾನಂದರು ಅವರು ಒಂದೇ ಮಾತಿನಲ್ಲಿ ಹೇಳಿಬಿಟ್ರು.
ಹ್ಞೂ
ಅವರು ಅವರು ಒಂದ್ಸಲಿ ಹೀಗೇ ಭಾಷಣ ಕೊಡ್ತಾ ಇರಬೇಕಾದ್ರೆ ಜನಗಳಿಗೆ ಅಲ್ಲಿ ಕೂತಿರೋರೆಲ್ಲ ಅವ್ರಿಗೆ ಅವ್ರಿಗೆ ನೀವು ಆ ಹಿಂದೂಗಳು ಅಂತ ಅವರು ಸಂಬೋಧನೆ ಮಾಡ್ತಾರೆ ವಿವೇಕಾನಂದರು.
ಹ್ಞೂ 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 ಹ್ಞೂ
ಆವಾಗ ಅದು ಹೇಳ್ತಾರೆ, ನಾನು ಯಾಕೆ ಹಿಂದೂ ಪದ ಇಲ್ಲಿ ಉಪಯೋಗಿಸ್ತೀನಿ ಅಂದರೆ, ನೀವು ಭಾಳ ದಿನದಿಂದ ಇದನ್ನು ಉಪಯೋಗಿಸ್ಕೊಂಡ್ಬಿಟ್ಟಿದ್ದೀರ, ಇದನ್ನು ನಿಮ್ಗೆ ಅಭ್ಯಾಸ ಆಗಿಬಿಟ್ಟಿದೆ ಅದು ಉಪಯೋಗಿಸು ಆ ಪದ, ಅದಕ್ಕೋಸ್ಕರ ನಾನು ಅದನ್ನು ಉಪಯೋಗಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನೀವು ಇನ್ನು ಮುಂದೆ ಅದನ್ನು ಉಪಯೋಗಿಸ್ಬೇಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ಅವ್ರಿಗೆ ಗೊತ್ತಿತ್ತು, ಅವರು ತ್ರಿಕಾಲ ಜ್ಞಾನಿಗಳವರು, ಅವರು ಋಷಿಗಳವರು.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಆದ್ದರಿಂದ ನೀವು ಇದೇ ಈ ಪದನ ಇದಕ್ಕೆ ಸರಿಯಾದ ಪದ ಇದೆ, ಇದಕ್ಕೆ ಅದನ್ನು ಉಪಯೋಗಿಸಿ, ಇದನ್ನು ಇನ್ಮೇಲೆ ಆದಷ್ಟು ಇದನ್ನು ಬಳಸಬೇಡಿ ಅಂತ ಅವರು ಹೇಳಿದರು ಒಂದೇ ಮಾತಿನಲ್ಲಿ.
ಹ್ಞೂ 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 ಹ್ಞೂ
ಸ್ವಾಮಿ ವಿವೇಕಾನಂದರು ಹೇಳಿದ ಮೇಲೆ ಆಗೋಯ್ತು
ಅವ್ರಿಗಿಂತ ಜ್ಞಾನಿಗಳು ಮತ್ತಿನ್ಯಾರು?
ಅಲ್ವ ಅಲ್ವಾ?
ಹೌದು.
ಅವರು ಹೇಳಿ ಬಳಸಬೇಡಿ ಅಂತ ಯಾತಕ್ಕೆ ಹೇಳಿದ ಮೇಲೆ ಅವರು ಈ ಇದಕ್ಕೆ ನೀವು ವೇದ ಧರ್ಮ ಅಂತ ಕರೀರಿ, ಅಥವಾ ವೈದಿಕ ಧರ್ಮ ಅಂತ ಕರೀರಿ, ಅಥವಾ ಸನಾತನ ಧರ್ಮ ಅಂತ ಕರ್ಕೊಳ್ಳಿ,
ಹ್ಞೂ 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 ಹ್ಞೂ
ಅದು ಸರಿಯಾಗಿದೆ ಅದು.
ಹ್ಞೂ
ಆದ್ದರಿಂದ ಹಾಗೆ ಆವಾಗಲೇ ವಿವೇಕಾನಂದರು ಹೇಳಿದರು.
ಹ್ಞೂ
ಇದಾದ ಮೇಲೆ ಏನಾಯಿತು, ಈ ಸಂಘಟನೆ ನಾ ಹೇಳಿದ್ದೆ ಹಿಂದೆ ನಮ್ಮದು ಹರಿದು ಹಂಚೋಗಿತ್ತು.
ಹ್ಞೂ ಹೌದು.
ಆಮೇಲೆ ನಮ್ಮ bharatiya ಸಂಸ್ಕೃತಿಯಿಂದ ಏನಾಯಿತು ಅಂದರೆ, ಈ ಸನಾತನ ಧರ್ಮದಿಂದ ಎಲ್ಲ ಬೇರೆ ಬೇರೆ ಧರ್ಮಗಳು ಹುಟ್ಕೊಳ್ತು ಇಲ್ಲಿ, ಬೌದ್ಧ ಧರ್ಮ, ಜೈನ ಧರ್ಮ, ಹಾಂ ಗೊತ್ತಾಯ್ತಲ್ಲ, ಹಾಂ
ವೀರ್ ಸಾವರ್ಕರು. ಹ್ಞೂ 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 ಅವಕ್ಕೆಲ್ಲ ಸನಾತನ ಧರ್ಮನೇ ಮೂಲ.
ಎಲ್ಲ ಸನಾತನ ಧರ್ಮ ಮೂಲ ಅದು.
ಹಾಂ
ಅದೆಲ್ಲ ಭಾರತದಲ್ಲಿ ಭಾರತದಲ್ಲಿ ಯಾವ್ಯಾವ ಧರ್ಮಗಳು ಹುಟ್ಕೊಳ್ತು ಅದೆಲ್ಲ bharatiya ಸಂಸ್ಕೃತಿಯಿಂದನೇ ಬಂದಿದ್ದು ಅದು, ಗೊತ್ತಾಯ್ತಲ್ಲ ಹಾಗೆ ಅದು.
ಹ್ಞೂ ಹ್ಞೂ ಹಾಂ ಹೌದು ಹೌದು.
ಆದರೆ ಆವಾಗ ಅವರು ಏನು ಮಾಡಿದರು, ಈ ಸನಾತನದಲ್ಲಿ ಇರೋದನ್ನು ನಾವು ಪಾಲನೆ ಮಾಡೋದಿಲ್ಲ ಅಂತ ಹೇಳ್ಕೊಂಡ್ರು ಕೆಲವರು, ಅದು ಹಾಗೆ.
ಆಚೆ ಹೋದ್ಮೇಲೆ ಹ್ಞೂ
ಹಾಂ ಇವಾಗ ಬೌದ್ಧ ಧರ್ಮ, ಜೈನ ಧರ್ಮ, ಹಾಂ ಅವ್ರು ನಮ್ಮದೇ ಇದು ಇದೆ, ನಾವು ಸನಾತನ ಧರ್ಮದ್ದು ಇದನ್ನು ಅದನ್ನು ನಾವು ಫಾಲೋ ಮಾಡೋಲ್ಲ ಅಂತ ಹೇಳಿ.
ಹ್ಞೂ
ಹ್ಞೂ ಹಾಗೆ ಮಾಡಬೇಕು ಅಂತ ಏನೂ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸನಾತನ ಧರ್ಮದಲ್ಲಿ ಹೇಗಿದೆ ಅಂದರೆ, ನಾನು ಅವತ್ತು ಹೇಳ್ದಾಗೆ ಏನು ಬೇಕಾದ್ರೂ ನೀವು ನೀವು ಬೇಕಾದ್ರೆ ನೀವು ನಾಸ್ತಿಕರಾಗಿರಿ, ಆಸ್ತಿಕರಾಗಿರಿ, ಹಾಂ, ನೀವು ವಿಗ್ರಹ ಪೂಜೆ ಮಾಡಿ ಅಥವಾ ಬೇಡ ಅಂದರೆ ಬೇಡ ಬೇಡ, ವಿಗ್ರಹ ಪೂಜೆ ಮಾಡಿದರೂ ದೇವರು ಒಲಿತಾನೆ, ಮಾಡದೆ ಹೋದರೂ ದೇವರು ಒಲಿತಾನೆ.
ಹ್ಞೂ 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 ಹೌದು. ಹ್ಞೂ
ಹಾಂ, ಆದ್ದರಿಂದ ಹಾಗೆ ಆದ್ದರಿಂದ ಜೈನ ಧರ್ಮದಲ್ಲಿ ಏನಿದೆ ಅದರ ಆ ಥರ ಹೋದರು.
ಓಕೆ.
ಬೌದ್ಧ ಧರ್ಮದಲ್ಲಿ ಅವ್ರ ಪ ಅದು ಅವ್ರದ್ದೇ ಬೇರೆ ಇದು ಮಾಡಿಕೊಂಡ್ರು.
ಹ್ಞೂ ಹ್ಞೂ
ಹಾಗೆ ಈ ಬೇರೆ ಬೇರೆ ಧರ್ಮಗಳು ಏನಿದಾಯಿತು ಅವರುಗಳು ಇದನ್ನು ಒಪ್ಕೊಳ್ಳೋದಿಲ್ಲ ಅದನ್ನು ಯಾವುದು ಇದು.
ಹ್ಞೂ ಹ್ಞೂ ಓಕೆ.
ಆದ್ದರಿಂದ ಇವಾಗ ಈ ಹಿಂದೂ ಧರ್ಮ ಅಂತಕ್ಕಂಥದ್ದು ಈ ಪದ ಬರೋ ಬರೋದಕ್ಕೆ ಒಂದು ದೊಡ್ಡ ಕಾರಣ ಇದೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದು ಏನಪ್ಪ ಅಂದರೆ ಅದು ಅದು ಬ ಇದು ಗೊತ್ತೇ ಇಲ್ಲ ಯಾರಿಗೂ. ಇದು ಕೆಲವು ಮಹಾತ್ಮರುಗಳು ಹೋಗಿಬಿಟ್ರೆ ಇದು ಗೊತ್ತೇ ಇಲ್ಲ.
ಹ್ಞೂ ಹ್ಞೂ
ಹಿಂದೆ ಏನಾಯಿತು ಅಂದರೆ
ಹ್ಞೂ
ಈ ಮೆಸಿಡೋನಿಯಾ, ಗ್ರೀಕ್ ಗ್ರೀಕ್ ಮೆಸಿಡೋನಿಯಾ, ಅಲ್ಲಿ ಅಲೆಕ್ಸಾಂಡರ್ ಮಹಾಶಯ ಆಳ್ತಾ ಇರ್ತಾನೆ.
ಹ್ಞೂ ಹ್ಞೂ
ಅದನ್ನು
ಅಲೆಕ್ಸಾಂಡರ್.
ಅದು
ಹ್ಞೂ
ಅಲೆಕ್ಸಾಂಡ್ರು ಆವಾಗ ಅವನಿಗೆ ಒಂದ್ಸಲಿ ಅವನು ಈ ಪ್ರಪಂಚದ ದಿಗ್ವಿಜಯ ಮಾಡಬೇಕು ಅಂತ ಅವನಿಗೆ ಆಸೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವನೇನು ಮಾಡ್ತಾನೆ, ಹೊರಡ್ತಾನೆ.
ಹ್ಞೂ
ಅವನಲ್ಲಿ ಅವನು ಅಷ್ಟೊತ್ತಿಗೆ ಅವನು ಅಲ್ಲಿ ಮಧ್ಯಪ್ರಾಚ್ಯ ಮತ್ತು ಮುಂಚೆ ಆಮೇಲೆ ಗ್ರೀಕು ಅಲ್ಲಿ ಅದ್ರ ಸುತ್ತಲೂ ಏನೇನು ರಾಜ್ಯಗಳಿದೆ ಅದನ್ನೆಲ್ಲ ವಶಪಡಿಸ್ಕೊಂಡಿರ್ತಾನೆ ಅವನು. ಅವನು ಯುದ್ಧ ಮಾಡಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನು ಮಹಾನ್ ವ್ಯಕ್ತಿ ಅವನು.
ಹ್ಞೂ ಹೌದು.
ಅಲೆಕ್ಸಾಂಡ್ರಿನ್ ಸಾಮಾನ್ಯದವನಲ್ಲ ಅವನು. ಅಂದರೆ ತುಂಬ ದೈವಭಕ್ತಿ ಕೂಡ ಆಯಿತು ಅವನಿಗೆ.
ಹೌದಾ?
ಹೌದು ಅವನಿಗೆ.
ಅವನು ಅಂದರೆ ನಮ್ಮ ದೈವಭಕ್ತಿ ಅಂದರೆ ಅವರು ಗ್ರೀಕ್ ದೇವರುಗಳನ್ನ.
ಆವಾಗ ಗ್ರೀಕ್ ಇದರಲ್ಲಿ ಸೂರ್ಯನ ಸೂರ್ಯೋಪಾಸನೆ ಮಾಡ್ತಾಯಿದ್ರು ಅವರು, ಸೂರ್ಯನಾರಾಯಣ ಅದು ಅದು ಹಾಗೆ.
ಹಾಂ, ಸೂರ್ಯ ಅಂದರೆ ನಮಗೂ ಅದು ಸಂಬಂಧ ಬಂದಂಗೆ ಆಗುತ್ತೆ. ಹೌದು.
ಹಾಂ, ಅವಾಗೆಲ್ಲ ಸೂರ್ಯೋಪಾಸನೆ ಮಾಡ್ತಾಯಿದ್ರು ಅವರು.
ಹಾಂ.
ಇವಾಗ ರೋಮ್ ದೇಶ ಇದೆ, ರೋಮ್ ದೊರೆ ಅವರವರೆಲ್ಲ ಸೂರ್ಯೋಪಾಸನೆ ಮಾಡ್ತಾಯಿದ್ರು ಹಿಂದೆ ಎಲ್ಲ.
ಹ್ಞೂ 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 ಓಕೆ.
ಯಾಕಂದರೆ ಈ ಬೇರೆ ಧರ್ಮಗಳು ಬರೋದಕ್ಕೆ ಮುಂಚೆ, ಕ್ರಿಶ್ಚಿಯನ್ ಧರ್ಮ, ಇಸ್ಲಾಂ ಧರ್ಮ ಇದೆಲ್ಲ ಬರೋದಕ್ಕೆ ಮುಂಚೆ ಹಾಂ ಯಾವುದಾದ್ರು ಇರಬೇಕಲ್ಲ ಅಲ್ಲಿ, ಅಲ್ವಾ, ಇದ್ದೇ ಇರುತ್ತೆ ಅಲ್ಲಿ.
ಹ್ಞೂ ಹ್ಞೂ ಏನೋ ಒಂದು ಆರಾಧನೆ ಬೇಕು.
ಹಾಂ, ಆದ್ದರಿಂದ ಈಗ ಈ ಪ್ಲೂಟೋ ಇದು ಅಂತೆಲ್ಲ ನಾವು ಹೇಳ್ತೀವಲ್ಲ, ಅದೆಲ್ಲ ಹಾಂ ಈ ಗ್ರೀಕ್ ಇದಕ್ಕೆ ಸಂಬಂಧಪಟ್ಟಿದ್ದು ಅದೆಲ್ಲ ಹಾಂ ದೇವತೆಗಳು.
ಹೌದು. ಹ್ಞೂ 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 ಹೌದು ಹೌದು.
ಹ್ಞೂ ಸೊ ಹಾಗೆ ಆವಾಗ ಅಲೆಕ್ಸಾಂಡ್ರಿಗೆ ಏನಾಯಿತು ಅಂದರೆ ಈ ಪ್ರ ಪ್ರಪಂಚ ದಿಗ್ವಿಜಯ ಮಾಡಬೇಕು ಅಂತ ಅವನು ಹೊರಟ.
ಹ್ಞೂ ಹ್ಞೂ ಹ್ಞೂ
ಹೊರಟ್ರೆ ಅವನು ಏನಾಯಿತು ಅಂದರೆ ಅವನು ಈ ಮರ ಎಲ್ಲ ಕಡೆಗೂ ಹೋದ್ಮೇಲೆ ಅವನು ಈ ನಮ್ಮ ಭಾರತದ ಕಡೆಗೆ ಬಂದ.
ಹ್ಞೂ ಹ್ಞೂ
ಅದು ಎಷ್ಟು ವರ್ಷ ಆಗಲೇ, ಎರಡು ಸಾವಿರದ ಮುನ್ನೂರು ವರ್ಷದ ಹಿಂದೆ,
ತುಂಬ ಹಳೆಯದು. ಹ್ಞೂ
ಕ್ರಿಸ್ತಪೂರ್ವ ಮುನ್ನೂರು ವರ್ಷ, ಹಾಂ ಕ್ರಿಸ್ತನಿಗೆ ಮುಂಚೆ.
ಹಾಂ, ಹೌದು.
ಹಾಂ, ಆವಾಗ ದಿಗ್ವಿಜಯಕ್ಕೆ ಬಂದಾಗ ಈ ಎಲ್ಲ ಕಡೆಯೂ ಬರ್ತಾನೆ ಅವನು.
ಹಾಂ, ತುಂಬ ಹಳೆಯದು.
ಈ ಮರಳುಗಾಡು ಮೂಲಕ ಬರ್ತಾನೆ, ಹೀಗೆ ಆ ಪರ್ಷಿಯಾ ಮೂಲಕ, ಪರ್ಷಿಯಾ ಅರಬ್ಬಿ ದೇಶ ಎಲ್ಲ ಅದು ದಾಟ್ಕೊಂಡು ಹೀಗೆ ಎಲ್ಲ ದಿಗ್ವಿಜಯ ಮಾಡಿಕೊಂಡು ಬಂದು ಭಾರತಕ್ಕೆ ಬರ್ತಾನೆ.
ಹ್ಞೂ ಹ್ಞೂ ಅರಬ್. ಹ್ಞೂ ಹ್ಞೂ
ಭಾರತ ಆವಾಗ ಭಾಳ ದೊಡ್ಡದಾಗಿತ್ತು,
ಅಖಂಡ ಭಾರತ.
ಅಖಂಡ ಭಾರತ.
ಹೌದು.
ಅಖಂಡ ಭಾರತ ಅಂತ ಜಾಸ್ತಿ ಯಾರು ಉಪಯೋಗಿಸ್ತಿದ್ರು ಅಂದರೆ ಭಾಷಣ ಮಾಡುವಾಗ ಆರ್ ಎಸ್ ಎಸ್ ಮುಖ್ಯಸ್ಥರ ಅವರು, ಸರಸಂಘ ಚಾಲಕರು ಗೋಲ್ವಾಲ್ಕರ್ ಅವರು ಹೇಳ್ತಾರೆ ಅಖಂಡ ಭಾರತ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ ಹೌದು.
ಹಾಂ, ಈಗೆಲ್ಲ ಹರಿದೋಗ್ಬಿಟ್ಟಿದೆ ಅದು. ಅವರು ಯಾವತ್ತೂ ಹಿಂದೂಸ್ತಾನ ಅಂತ ಹೇಳ್ತಿರ್ಲಿಲ್ಲ ಅವರು.
ಬೇರೆ ಬೇರೆ ಆಯಿತು.
ನೋಡಿ ಅವರು ಹಾಂ ಮಹಾನ್ ವ್ಯಕ್ತಿಯವರು, ಭಾಳ ಮಹಾನ್ ವ್ಯಕ್ತಿಯವರು.
ಹ್ಞೂ ಹ್ಞೂ ಹಾಂ
ಅವರು ಪ್ರೊಫೆಸರ್ ಆಗಿದ್ದರು ಬನಾರಸ್ ಹಿಂದೂ ಯೂನಿವರ್ಸಿಟಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಎಂಥ ಎಂಥ ಮನುಷ್ಯರು ಅಂತ ಅವರು. ಅವರು ಬಹಳ ಅವ್ರಿಗೆ ಒಂದ್ಸಲ ಯಾರೋ ಅವ್ರು ನೋಡೋಕ್ಕೆ ಹೋದ್ರಂತೆ, ಅವರು ಫಿಸಿಕ್ಸ್ ಪ್ರೊಫೆಸರ್ ಆಗಿದ್ದರು.
ಹ್ಞೂ ಹ್ಞೂ ಹಾಂ
ಅವರು ಅವ್ರ ರೂಮ್ನಲ್ಲಿ ಚೇಂಬರ್ನಲ್ಲಿ ಕೂತಿರ್ಬೇಕಾದ್ರೆ ಅವರು ಅಲ್ಲಿ ಹೋ ಹೋದಾಗ ಯಾರೋ ಒಬ್ಬರು ವ್ಯಕ್ತಿಯವರು ನೋಡೋಕ್ಕೆ ಹೋದಾಗ ಅಲ್ಲಿ ನೋಡಿ ಹೊರಗಡೆ ಹೋಗಿ ನಮಸ್ಕಾರ ಅಂತ ಹೇಳಿದಂತೆ ಅಷ್ಟೊತ್ತಿಗೆ ಅಲ್ಲೊಂದು ಚೇಡು ಹೋಗ್ತಾ ಇತ್ತಂತೆ.
ಹ್ಞೂ ಚೇಳು ಹಾಂ ಹಾಂ
ಚೇಡು ಅವ್ರ ಕಾಲು ಹತ್ತಿರ ಹೋಗಿ ಬೆ ಅದನ್ನು ಅಯ್ಯೋ ಕಾಲು ಚೇಡಿದೆ ಅಂತ ಅವರು ಹೇಳಿದ್ರಂತೆ, ಅದು ನಿಮ್ಮ ಕಾಲು ಹತ್ತಿರ ಇದೆ ಅಂತ.
ಹಾಂ ಹಾಂ
ಅದಕ್ಕೆ ಇರಲಿ ಇರಲಿ ಬನ್ನಿ, ನಿಮ್ಗೆ ಯಾಕೆ ಗಾಬರಿ ಮಾಡ್ಕೊಂಡು ಕೂತ್ಕೊಳ್ಳಿ, ಏನು ಪರವಾಗಿಲ್ಲ, ಇದ್ಕೊಳ್ಳಿ ಅದಂತ.
ಆ ಥರ
ಅದೇನಾಯ್ತು ಅಂದರೆ ಅವ್ರು ಹೋಗಿ ಅವ್ರ ಬೆರಳಿಗೆ ಹೆಬ್ಬೆರಳಿಗೆ ಕಚ್ಚಿ ಕುಟುಕ್ತಂತದು.
ಕಚ್ಚೆ ಬಿಡ್ತು.
ಹ್ಞೂ, ಕುಟುಕಿದ್ರು ಕೂಡ ಅವರು ಏನನ್ನೂ ಆಗಲಿಲ್ಲ ಅನ್ನೋ ಹಾಗೆ ಕೂತಿದ್ರಂತವ್ರು.
ಹ್ಞೂ ಅಂದರೆ ಅಷ್ಟು ಸಮಾಧಾನವಾಗಿ.
ಅಂದು ನೋಡಿ ಸಮಾಧಾನ ಮಾತು ಹೇಳಿ ಏನಾಯಿತು ಏನು ಅಂತ, ಇಲ್ಲ ಅದು ಕುಟುಕ್ಬಿಡ್ತಂತೆ. ಕುಟುಕ್ಲಿ ಪರವಾಗಿಲ್ಲ, ಹಾಂ ಅದು ನನ್ನ ಬೆರಳಿಗೆ ತಾನೇ ಕುಟುಕಿರೋದು, ಇಲ್ಲಿಗೇನು ಆಗಿಲ್ವಲ್ಲ, ಇಲ್ಲಿ ಸರಿ ಇದ್ದೀನಿ ನಾನು ಅಂತ ಹೇಳಿದೆ ಅಂತವರು.
ತುಂಬ ವಿಚಿತ್ರ. ಹ್ಞೂ ಹಾಂ ತುಂಬ ನೋಡಿ, ತುಂಬ ತುಂಬ ಡೇ ಇದಿದೆ.
ಹಾಂ, ಎಂಥವ್ರು ನೋಡಿ ಅವರು. ಹಾಂ, ಹಾಗೆ ಅವರು ಅಖಂಡ ಭಾರತ ಅಂತ ಹೇಳ್ತಾಯಿದ್ರು ಅವರು.
ಹ್ಞೂ
ಅವರು ಹಿಂದೂಸ್ತಾನ ಅದು ಇದು ಅಂತ ಕಳಗೆ ಇಲ್ಲ. ಇವಾಗ ನಮ್ಮ ಸರ್ಕಾರನೇ ಇವಾಗ ಭಾರತ ಸರ್ಕಾರ ಅಂತ ಹಿಂದೂ ಸರ್ಕಾರ ಅಂತ ಹೇಳ್ಕೊಳ್ಳುತ್ತಾ ಅಲ್ವಾ?
ಭಾರತ ಸರ್ಕಾರ ಭಾರತ ಸರ್ಕಾರ ಅನ್ನೋದೇ ಎಲ್ಲ ಕಡೆ ಬ್ರ್ಯಾಂಡು.
ಹಾಂ, ಹೌದು ತಾನೆ. ಹಾಂ, ಹಾಗೆ ಇಂಥ ಮಹಾಶಯರಿದ್ರು ಎಲ್ಲ ನಮ್ಗೆ ಗೊತ್ತಾಯಿತು.
ಹೌದು ಹೌದು.
ಆಮೇಲೆ ಈ ಗೋಲ್ವಾಲ್ಕರ್ದು ಯಾತಕ್ಕೆ ಬಂತು ಅಂದರೆ, ನಮ್ಮ ಮನೆಯಲ್ಲಿ ಎಲ್ಲರೂ ಆರ್ ಎಸ್ ಎಸ್ನಲ್ಲೇ ಇದ್ದವರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸೋದರ ಮಾವ ಒಂದ್ಸಲಿ ಅವರು ಇಲ್ಲಿಂದ ಗೋಲ್ವಾಲ್ಕರ್ ಇಲ್ಲಿ ಬಂದಾಗ ಅವರು ಹರಿಹರಕ್ಕೆ ಹೋಗ್ತಾಯಿದ್ರು.
ಹ್ಞೂ ಓಕೆ.
ಅವರನ್ನು ಎಸ್ಕಾರ್ಟ್ ಮಾಡಿದರು ಮೋಟ್ರ್ ಬೈಕ್ನಲ್ಲಿ, ಅದನ್ನು ಫಾಲೋ ಮಾಡಿಕೊಂಡು ಅದು ಅವರು ಅಲ್ಲಿಗೆ ಹರಿಹರಕ್ಕೆ ತಲುಪಿಸ್ಬೇಕಾಗಿತ್ತು.
ಹ್ಞೂ ಹ್ಞೂ ಹೌದು. Okay okay.
ಆವಾಗ ಅವ್ರನ್ನ ಆವಾಗಿದ್ದ ಗೌರ್ಮೆಂಟ್ ಅವ್ರನ್ನ ಅರೆಸ್ಟ್ ಮಾಡಿದರು, ಮರಿ ಜೈಲಿನಲ್ಲಿಟ್ಟರು ನಮ್ಮ ಅಂಕ ಅಂಕಲ್ನ.
ಹ್ಞೂ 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 ಈ ಥರ.
ಹಾಗೆ ಹಾಂ, ನಾನು ಬೆಳಗಾಂನಲ್ಲಿರುವಾಗ ಅಲ್ಲಿ ನಾನು ಅತಿಶಯಂ ಶಾಖ ಅಂತ ಮಾಡ್ತಾಯಿದ್ದೆ ಅಲ್ಲಿ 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 ಆವಾಗ ಹರಿಭಾವೋಜಿ ಆಮೇಲೆ ಕಾಶಿನಾಥ್ ಮಿಸ್ಕಿನ್ ಅಂತ ಅವರು ಪ್ರಮುಖರಿದ್ರಲ್ಲಿ, ಸ ಸಂಘದ ಪ್ರಮುಖರು.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಸಾಮಾನ್ಯವಾಗಿ ಅಲ್ಲಿ ಶಾಖೆಯಲ್ಲಿ ಏನಾಯಿತು ಅಂದರೆ ಮ ಈ ಮರಾಠಿಗರು ಬರ್ತಿದ್ದರು, ಕನ್ನಡದವರು ಬರ್ತಿದ್ದರು.
ಹ್ಞೂ
ಕೆಲವು ಸಲ ಅವರಲ್ಲಿ ವಾಗ್ವಾದ ಆಗ್ತಾಯಿತ್ತು, ಈ ಬೆಳಗಾವಿಯಲ್ಲಿ ಸೇರಬೇಕು ಅಂತ.
ಹ್ಞೂ M E S M E M E ಎಸ್ದು ಒಂದು ಇದು.
ನಾ ಹೇಳಿದೆ ಅದಕ್ಕೆ ಅದರದ್ದು ನಾನು ಅದಕ್ಕೆ ಹೇಳಿದೆ ನಾನು ಅವರಿಬ್ಬರಿಗೂ, ಬೆಳಗಾಮು ಕರ್ನಾಟಕದಲ್ಲಿದ್ದರೇನು, ಮಹಾರಾಷ್ಟ್ರದಲ್ಲಿದ್ದರೇನು, ಪಾಕಿಸ್ತಾನದಲ್ಲಿ ಇಲ್ವಲ್ಲ ಹೌದು ಸದ್ಯಕ್ಕೆ, ಭಾರತದಲ್ಲಿ ಹಾಂ
ಹಾಂ ಹಾಂ ಹ್ಞೂ ಕರೆಕ್ಟ್. ಈ ಈ ಭಾರತದಲ್ಲಿದೆ. ಹಾಂ, ಭಾರತದಲ್ಲೇ ಐತೆಲ್ಲ. ಹ್ಞೂ
ಇದು ಎಲ್ಲಿದ್ರು ಎ ಅಲ್ಲಾದರೂ ಇರಲಿ ಇಲ್ಲಾದರೂ ಇರಲಿ. ಹಾಂ, ಅಲ್ಲಿ ನಮ್ಗೆ ಇವಾಗ ಇದರಲ್ಲಿ ಗಡಿನಲ್ಲಿ ನಮ್ಮ ಜಾಗ ಹೋಗ್ತಾ ಇದೆ, ಅವ್ರು ನಿಮ್ಮ ಯು ಈ ಪೌರುಷನ ಅಲ್ಲಿ ತೋರಿಸಿ ಹೋಗಿ ಅಂತ ಹೇಳಿ.
ಹ್ಞೂ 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 ಪಾಕಿಸ್ತಾನ. ಒಳ್ಳೆ ಮಾತು ಹೇಳಿದ್ದೀರಿ, ಸತ್ಯವಾದ ಮಾತು.
ಹೌದು ಹೌದು ತಾನೆ? ಹಾಂ ಹಾಂ ಬೆಳಗಾವಿ ಅಲ್ಲಿದ್ರೇನು ಇಲ್ಲಿದ್ರೆ ಏನು ಪರವಾಗಿಲ್ಲ, ಅಲ್ಲಿ ಹೋಗಿ ಇದು ಮಾಡಿ ಅದನ್ನು ರಕ್ಷಣೆ ಮಾಡಿ ಅಂತ ಹೇಳಿದೆ ನಾನು.
ಹ್ಞೂ. ಇಲ್ಲಿ ಹೋರಾಡೋ ಬದಲು ಹೋಗ್ರಿ ಅಲ್ಲಿ, ಹೋಗ್ರಿ ಅಲ್ಲಿ ಹೋರಾಡ್ರಿ ಅನ್ಬೇಕು.
ಹೀಗೆ ಹೇಳಿದೆ ನಾನು ಅಲ್ಲಿ, ಯಾಕೆಂದರೆ ಬೈಟಕ್ ಅಂತ ಆಗುತ್ತೆ ಅದರಲ್ಲಿ ಆರ್ ಎಸ್ ಎಸ್ನಲ್ಲಿ ಸಾಮಾನ್ಯವಾಗಿ ಹೇಳೋದು, ಯಾಕೆಂದರೆ ಒಳ್ಳೆಯದನ್ನು ಹೇಳೋದು ಅದನ್ನು.
ಹೌದು, ಕರೆಕ್ಟ್ ಹೇಳಿದ್ದೀರ. ಹ್ಞೂ ಹ್ಞೂ ಹೌದು. ಹ್ಞೂ.
ಆವಾಗ ಸರಿ, ಹಾಗಾದಮೇಲೆ ಈ ವೀರ್ ಸಾವರ್ಕರ್ದು ನಾನು ಹೇಳ್ತಾ ಇದ್ನಲ್ಲ ನಿಮ್ಗೆ, ಹಾಗೆ ಈ ಸಂಘಟನೆ ಮಾಡೋದಕ್ಕೋಸ್ಕರ ಅವ್ರೇನು ಮಾಡಿದ್ರು ಅಂದರೆ ಅವ್ರಿಗೆ ಬೇರೆ ಪದ ಇದು ಅವರು ಹುಡುಕ್ಬೋದಾಗಿತ್ತು.
ಅವರ ಒಗ್ಗೂಟ ಒಕ್ಕೂಟಕ್ಕೋಸ್ಕರ. ಹ್ಞೂ
ಯಾಕಂದರೆ ನಮ್ಮಲ್ಲಿ ಬೇಕಾದ ಋಷಿಗಳು, ಬೇಕಾದ ವಿದ್ವಾಂಸರು, ಬೇಕಾದಷ್ಟು ಪಂಡಿತರು ಎಲ್ಲರೂ ಇದ್ದರು.
ಇದ್ದರು.
ಅವರಲ್ಲಿ ಏನು ಬೇಕಾದ್ರೂ ಆಗ್ತಿತ್ತು.
ಹ್ಞೂ
ಮುಂಚೆನೇ, ಯಾಕೆಂದರೆ ಋಷಿಗಳೇ ಮಾಡಿಬಿಟ್ಟಿದ್ದಾರೆ ನಮ್ಮದು ಯಾವುದು ಜನಾಂಗ ಏನು, ನಾವು ನಾವು ಸನಾತನ ಧರ್ಮಕ್ಕೆ ಸೇರಿದವರು ಅಂತ ಆಗಲೇ ಆಗಿಬಿಟ್ಟಿದೆ.
ಹ್ಞೂ
ಅದು ಭಾಳ ಹಳೇದದು, ಅದನ್ನೇನು ಬದಲಾವಣೆ ಮಾಡಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾರಣಾಂತರದಿಂದ ಅದು ಮರ್ತೋಗಿತ್ತು. ಹ್ಞೂ ಹಾಗೆ ಆವಾಗ ಈ ಸಾವರ್ಕರ್ ಆವಾಗ ಸಂಘಟನೆ ಮಾಡೋದಕ್ಕೆ ಏನು ಮಾಡಿದರು ಅಂದರೆ ಆವಾಗ ಈ ಪದನ ಬಳಸ್ಕೊಂಡ್ರು.
ಹೌದು. ಹ್ಞೂ ಹ್ಞೂ
ಆ ಪದ ಏನಾಯಿತು ಅಂದರೆ ಹಾಗೆ ಹಾಗೆ ನಿಂತು ಬಿಡ್ತದು ಅದು. ಅದಕ್ಕೆ ಪರ್ಯಾಯವಾಗಿ ಸನಾತನ ಧರ್ಮ ಇದು ಅಂತ ಇದು ಅಷ್ಟೊತ್ತಿಗೆ ಬೌದ್ಧ ಅವತಾರದ್ದು ಇದರದ್ದೆಲ್ಲ ಆಗ್ಬಿಡ್ತು.
ಹ್ಞೂ
ಬೇರೆಯವ್ರದ್ದೆಲ್ಲ ಎಲ್ಲ ಅವರವರು ಎಲ್ಲ ಅವರವರೆಲ್ಲ ಬೇರೆ ಬೇರೆ, ನಾವು ಈ ಮತಕ್ಕೆ ಸೇರೋದಿಲ್ಲ ಅಂತ ಹೇಳಿದರು ಅವರು. ಹ್ಞೂ ಇವಾಗ ಯಾಕೆ ಮೊನ್ನೆ ಇವಾಗ ನಿನ್ನೆ ಪೇಪರ್ನಲ್ಲಿ ನೋಡಿದೆ, ಇವಾಗ ನಾವೆಲ್ಲ ವೀರಶೈವರು ನಾವು ನಾವು ಇದಕ್ಕೆ ಸೇರೋದಿಲ್ಲ ಅಂತ ಬರೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವ್ರದ್ದೇನು ತಪ್ಪಿಲ್ಲ ಹೇಳೋದು ಅದರಲ್ಲಿ, ಅವ್ರಿಷ್ಟ ಬಂದರೆ ಸೇರ್ಕೊಳ್ಳಿ, ಅದಕ್ಕೇನಂತೆ.
ಹ್ಞೂ ಹೌದು.
ಹಾಂ, ಅದೇ ಅದು ಇಲ್ಲೇ ಇರ್ತಾರೆ ಅವ್ರು, ಎಲ್ಲ ಹೋಗ್ತಾರೆ ಅಲ್ಲಿ.
ಬಟ್ ಇಲ್ಲೇ ಇರ್ತಾರೆ, ಎಲ್ಲೂ ಹೋಗಲ್ಲ. ಇಲ್ಲಿನ ಸಂಸ್ಕಾರಗಳು, ಸಂಸ್ಕೃತಿ ಇದನ್ನು ಮಾಡ್ತಾ ಬರ ಇದು ಉಳ್ಕೊತದೆ.
ಹಾಂ, ಸಂಸ್ಕೃತಿ ಹಾಗೆ ಆ ಥರ. ಹಾಂ, ಹಾಗೆ ಇವಾಗ D K D M K ಇತ್ತು, ಅದೆಲ್ಲ ಅವರವರು ಅವರವರು ಇದನ್ನು ಹಾಕ್ಕೊಂಡ್ರು ಅವರು.
ಹ್ಞೂ ಹ್ಞೂ
ಹ್ಞೂ ಅವ್ರು ನಮ್ಮ ಸನಾತನಕ್ಕೆ ವಿರುದ್ಧವಾಗಿ ನಡ್ಕೊಂಡಿರ್ತೀವಿ ಅಂದರು.
ಹ್ಞೂ
ಹಾಗೆಲ್ಲ ಅದೆಲ್ಲ ಬೇಕಾದಷ್ಟು ಆಯ್ತು ಅಲ್ಲೆಲ್ಲ. ಹಾಂ, ಹಾಗೆ ಇವು ವೀರ್ ಸಾವರ್ಕರ್ರು ಮಾಡಿದ್ರಿಂದ ಅದು ಅಲ್ಲಿಗೆ ಬಂತು.
ಹ್ಞೂ
ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಹಿಂದೂ ಪದ ಎಲ್ಲಿಂದ ಬಂತು ಅಂದರೆ ಅದು ಮುಖ್ಯ ಇವಾಗ ನಮಗೆ.
ಹೌದು.
ಅಲೆಕ್ಸಾಂಡರು ದಿಗ್ವಿಜಯಕ್ಕೆ ಹೊರಟಾಗ, ಅಲ್ಲಿಗೆ ನಾನು ಹೇಳ್ತಾ ಇದ್ದೆ ಮ ಇದು ಆ ದಿಗ್ವಿಜಯಕ್ಕೆ ಹೊರಟಾಗ ಎಲ್ಲ ಅವನು ಬೇರೆ ಬೇರೆ ರಾಜ್ಯಗಳನ್ನೆಲ್ಲ ಅದು ಇದು ಮಾಡಿಕೊಂಡು, ಅವಾಗಿನ್ನೂ ಧರ್ಮಯುದ್ಧ ಇದ್ದರಿಂದ ಯಾವುದೇ ಇದನ್ನು ಆಕ್ರಮಣ ಮಾಡ್ತಿರಲಿಲ್ಲ.
ಹ್ಞೂ ಅಲ್ಲಿಂದ ಈಗ ಕಂಟಿನ್ಯೂ. ಹೌದು. ಹ್ಞೂ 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 ಹ್ಞೂ
ಆವಾಗೇನು ಅಂದರೆ, ನೀವು ಯುದ್ಧಕ್ಕೆ ಬರ್ತೀರಾ, ನೀನು ಯುದ್ಧಕ್ಕೆ, ನಾನು ನಿನ್ನ ಇದನ್ನು ನಾವು ಈಗ ನಿನ್ನ ಜಾಗನ ಆಕ್ರಮಿಸ್ಕೊಳ್ಳೋದಿಲ್ಲ, ಈಗ ಅದರ ಮೇಲೆ ಯುದ್ಧ ಮಾಡ್ಕೊಂಡು ನಾನು ತಗೊಳ್ತೀನಿ, ನೀನು ಧರ್ಮಯುದ್ಧಕ್ಕೆ ಬಂದರೆ ನೀನು ಒಪ್ಪಿಗೆ ಇದೆಯಾ ನನಗೆ, ನೀನು ಯುದ್ಧ ಮಾಡು ಅಥವಾ ಶರಣಾಗತರ,
ಹ್ಞೂ ಹ್ಞೂ ಎರಡರಲ್ಲೊಂದು ಫೈಟ್ ಮಾಡಿ ನೀ ಗೆದ್ದು ಗೆದ್ಕೊಂಡ್ರೂ ಸರಿನೇ, ಇಲ್ಲಾಂದರೆ ಸರೆಂಡರ್ ಆಗು.
ಎರಡರಲ್ಲೂ ಗೆಲ್ಕೋ, ನೀನು ನಾನು ಗೆಲ್ ಗೆಲ್ಲಬೇಕು, ಅಥವಾ ನೀನು ಬೇಕಾದ್ರೂ ಗೆಲ್ಲು, ನಾನು ಬೇಕಾದ್ರೂ ಗೆಲ್ತೀನಿ. ಧರ್ ಧರ್ಮಯುದ್ಧ ಆಯಿತು.
ಹ್ಞೂ. ಧರ್ಮಯುದ್ಧ.
ಧರ್ಮಯುದ್ಧ ಅಂದರೆ ಏನಂದರೆ, ಇವಾಗ ಮಹಾಭಾರತದಲ್ಲಿ ಧರ್ಮ ಧರ್ಮಯುದ್ಧ ಕುರುಕ್ಷೇತ್ರ ಕುರುಕ್ಷೇತ್ರದಲ್ಲಿ ಧರ್ಮಯುದ್ಧ ಅಂತ ಹೇಳ್ತಾರೆ.
ಹ್ಞೂ
ಅದರಲ್ಲಿ ಧರ್ಮಯುದ್ಧದಲ್ಲಿ ಏನು ಅಂದರೆ, ಇಷ್ಟೊತ್ತಿಗೆ ಶುರು ಸೂರ್ಯೋದಯ ಆದಮೇಲೆ ಶುರು ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಸೂರ್ಯೋದಯ ಆದಮೇಲೆ ಅವರೆಲ್ಲ ಪೂಜೆ ಮಾಡ್ಕೊಂಡು ಬರಬೇಕು.
ಹ್ಞೂ ಹ್ಞೂ
ಹಾಂ, ಅವರಲ್ಲಿ ಸಂಧ್ಯಾ ವಂದನೆ ಮಾಡು, ಪೂಜೆ ಮಾಡು, ಹಾಂ ಎಲ್ಲ ಹೀಗೆ.
ಹ್ಞೂ ಇದೆಲ್ಲ ಹ್ಞೂ
ಆಮೇಲೆ ಮಧ್ಯ ಮಧ್ಯಾಹ್ನ ತಿರುಗಿ ಪೂಜೆ ಮಾಡು, ತಿರುಗಿ ಸಾಯಂಕಾಲಕ್ಕೆ ನಿಲ್ಲಿಸು, ಇದೇ ಧರ್ಮಯುದ್ಧ.
ಹ್ಞೂ <laughs> ತುಂಬ ಚೆನ್ನಾಗೈತೆ.
ಹಾಂ, ಆಮೇಲೆ ಸಮಬಲ ಇರೋರ ಹತ್ರ ಯುದ್ಧ ಮಾಡಬೇಕು.
ಹಾಂ. ಹ್ಞೂ ಹ್ಞೂ
ಯಾರೋ ಒಬ್ಬ ತುಂಬ ಬಲಹೀನನ ಮೇಲೆ ನೀನು ಯುದ್ಧ ಮಾಡಬಾರ್ದು.
ಹ್ಞೂ
ಆ ದ್ವಂದ್ವ ಯುದ್ಧ ಅದೆಲ್ಲ ಇತ್ತು.
ಹ್ಞೂ.
ಅದಕ್ಕೆ ಧರ್ಮಯುದ್ಧ ಅಂತ ಹೆಸರು ಅದಕ್ಕೆ.
ಸೊ ಈಗಿಲ್ಲ, ಯಾವಾಗ ಬೇಕೋ ಬಾಂಬ್ ರಾತ್ರಿ ರಾತ್ರಿ ಹಾಕ್ಬಿಡೋದು ಈಗ ನಿದ್ದೆ ಮಾಡಬೇಕಾದ್ರೆ ಎಲ್ಲ ಹೋಗ್ಬಿಡ್ಲಿ ಅಂತ.
ಇಲ್ಲಿ ಇಲ್ಲಿ ಮಧ್ಯರಾತ್ರಿ ಹೋಗಿ ಬಾಂಬ್ ಹಾಕ್ಬಿಡ್ತಾರೆ. ಹೌದು. ಆಮೇಲೆ ಅಲ್ಲಿ ಯಾಕಂದರೆ ಸಾಯಂಕಾಲ ಆದಮೇಲೆ ಯುದ್ಧ ನಿಂತು ಬಿಡ್ತಿತ್ತು.
ಹ್ಞೂ
ಸಾಯಂಕಾಲ ಆದ ತಕ್ಷಣ ಯುದ್ಧ ಸ್ಟಾಪ್.
ಹ್ಞೂ
ಅದು ಶಂಖ ಊದ್ತಿದ್ರು, ಆವಾಗ ಅದು ನಿಲ್ಲಿಸ್ಬಿಡ್ಬೇಕು. ಹೀಗೆ ಧರ್ಮಯುದ್ಧ ಇತ್ತು.
ಹ್ಞೂ
ಅಲೆಕ್ಸಾಂಡ್ರ್ ಕ ಇದು ಇದರಲ್ಲಿ ಕೂಡ ಧರ್ಮಯುದ್ಧ ಇನ್ನೂ ಸ್ವಲ್ಪ ಇತ್ತು.
ಹ್ಞೂ ಹ್ಞೂ
ಆವಾಗ ಅಲೆಕ್ಸಾಂಡ್ರ್ ಹಾಗೆ ಎಲ್ಲ ಇದು ಮಾಡ್ಕೊಂಡು ಬಂದಾಗ ಆ ಮರಳುಗಾಡಿನಲ್ಲಿ ಬರಬೇಕಾಗಿದ್ದಾಗ ಅಲ್ಲಿ ಮರಳುಗಾಡಿನಲ್ಲಿ ಯುದ್ಧ ಮಾಡೋದಕ್ಕೋಸ್ಕರ ಅವನೇನು ಮಾಡ್ದ ಅಂದರೆ ಪರ್ಷಿಯನ್ ಸೈನಿಕರನ್ನು ಅವನು ತೊಗೊಂಡು ಕರ್ಕೊಂಬಂದ ಅವನ ಜೊತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಪರ್ಷಿಯನ್ ಪರ್ಷಿಯನ್
ಹ್ಞೂ ಹ್ಞೂ ಹ್ಞೂ.
ಆ ಅವ್ರನ್ನ ಕರ್ಕೊಂಡು ಬಂದಾಗ ಅವರು ಅವ್ರಿಗೆ ಅವ್ರು ಯಾಕೆಂದರೆ ಮರಳುಗಾಡಿನಲ್ಲಿ ಯುದ್ಧ ಮಾಡೋ ಅಭ್ಯಾಸ ಆಯಿತು ಅವ್ರಿಗೆ,
ಅವರ ಜಾಗ ಅನುಕೂಲ ಅಂದರೆ ಮೊದಲಿಂದ ಗೊತ್ತಿರೋದ್ರಿಂದ.
ಅನುಕೂಲ ಅವ್ರಿಗೆ ಚೆನ್ನಾಗಿ ಯುದ್ಧ ಮಾಡೋದಕ್ಕೆ ಗೊತ್ತಿತ್ತು ಅವ್ರಿಗೆ.
ಹ್ಞೂ ಹ್ಞೂ.
ಹಾಗೆ ಬಂದಾಗ ಭಾರತಕ್ಕೆ ಬಂದಾಗ ಆವಾಗ ಇಲ್ಲಿ ಭಾರತದ ಗಡಿ ರಾಜ್ಯ ಅಂದರೆ ಈಗಿನ ಪಾಕಿಸ್ತಾನ ಇದೆಲ್ಲ ಇದೆಯಲ್ಲ, ಆಫ್ಘಾನಿಸ್ತಾನ ಇದೆಲ್ಲ, ಅದೆಲ್ಲ ಗಾಂಧಾರ ದೇಶ ಅದು ಹಿಂದೆ, ಅದು ಗಾಂಧಾರಿ ಇದೆಯಲ್ಲ ನಮ್ಮ ಮಹಾಭಾರತದ ಆ ಜಾಗ.
ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಹಾಂ. ಮಹಾಭಾರತದಲ್ಲಿ ಬರೋ ಗಾಂಧಾರಿ. ಹ್ಞೂ.
ಆಮೇಲೆ ಪಾಕಿಸ್ತಾನ ಇದು ಅಂತ ಇವಾಗ ಏನಿದೆ ಅದೆಲ್ಲ ನಮ್ಮ ಸಿಂಧು ಸಿಂಧು ಪ್ರಾ ಪ್ರಾಂತ್ಯ ಅದೆಲ್ಲ ಆಗಿದ್ದು.
ಸಿಂಧು, ಹೌದು. ಹ್ಞೂ.
ಅಲ್ಲೆಲ್ಲ ಆ ಜಾಗನ ಅಲ್ಲಿ ಪುರು ಅಂತ ರಾಜ ಆಳ್ತಾ ಇದ್ದ.
ಪುರು. ಹ್ಞೂ ಹ್ಞೂ
ಪುರು ಅದು ಎಲ್ಲರಿಗೂ ಗೊತ್ತಿದೆ, ಅದು ಚರಿತ್ರೆ ಗೊತ್ತಿದ್ದವ್ರಿಗೆ ಗೊತ್ತಿದೆ.
ಹ್ಞೂ ಹ್ಞೂ
ಆ ಪುರು ರಾಜ ಆಳ್ತಾ ಇರಬೇಕಾದ್ರೆ ಅವನು ಪುರು ಅವನು ಬಹಳ ಅವನು ಚಿಕ್ಕ ರಾಜ್ಯ ಆದರೂ ಕೂಡ ಅವನು ಬಹಳ ಬಲಶಾಲಿ. ಅವನು ಅವನು ಯಾವುದಕ್ಕೂ ಅವನು ಇದು ಮಾಡ್ತಿರ್ಲಿಲ್ಲ, ಅವನು ತಲೆ ಬಾಗ್ತಿರ್ಲಿಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಅಲೆಕ್ಸಾಂಡ್ರು ಬಂದಾಗ ಏನು ಮಾಡ್ದ ಅಂದರೆ ಇವನಿಗೆ ಹೇಳಿ ಒಂದು ಆಮಂತ್ರಣ ಕೊಟ್ಟ.
ಹ್ಞೂ
ಏನು ಅಂದರೆ, ನೀ ಯುದ್ಧ ಮಾಡ್ತೀಯಾ ಅಥವಾ ಶರಣಾಗತಿ ಆಗ್ತೀಯಾ,
ಹ್ಞೂ ಹ್ಞೂ ಹ್ಞೂ
ಎರಡರಲ್ಲಿ ಒಂದು ಮಾಡು ಅಂತ.
ಹ್ಞೂ.
ಅದಕ್ಕೆ ಪುರು ಹೇಳ್ದ, ನಾನು ಇಲ್ಲ ಶರಣಾಗತಿ ಆಗಲ್ಲ, ನಾನು ಯುದ್ಧ ಮಾಡ್ತೀನಿ ಅಂತ. ಸೋತ್ರೂ ಪರವಾಗಿಲ್ಲ,
ಯುದ್ಧ ಮಾಡ್ತೀರಿ. ಹ್ಞೂ
ಸೋತ್ರೂ ಪರವಾಗಿಲ್ಲ, ನಾನು ಯುದ್ಧ ಮಾಡ್ತೀನಿ ಅಂದೆ. ಅದು ಆವಾಗ ಅಲೆಕ್ಸಾಂಡ್ರಿಗೆ ಭಾಳ ಸಂತೋಷ ಆಯಿತು.
ಹ್ಞೂ ಹ್ಞೂ. ಸಣ್ಣ ಜ ಜಾಗ, ಸಣ್ಣ ದೇಶ, ಸಣ್ಣ ಇದ್ದರೂ ಕೂಡ ಧೈರ್ಯವಾಗಿ.
ಆದರೂ ಕೂಡ ಇವನು ಬಿಟ್ಕೊಡದೆ ಇದು ಅದು ನಿಜವಾಗ್ಲೂ ಒಳ್ಳೆಯದದು, ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಇವನು ಪರವಾಗಿಲ್ಲ ಅಂತ.
ಹಾಂ. ಹ್ಞೂ
ಆವಾಗ ಅಲೆಕ್ಸಾಂಡರ್ ಏನು ಮಾಡಿದೆ ಅಂದರೆ ಅವನಲ್ಲಿ ಗೂ ಕೆಲವು ಅವನ ಗೂಢಚಾರರಿದ್ದರು.
ಹ್ಞೂ ಹ್ಞೂ ಹ್ಞೂ
ಯಾವ ಗೂಢಚಾರಿದ್ರು ಅಂದರೆ ಪರ್ಷಿಯನ್ ಗೂಢಚಾರರಿದ್ದರು.
ಹ್ಞೂ ಹ್ಞೂ
ಯಾಕೆಂದರೆ ಅವನು ಅಲ್ಲಿಗೆ ಪರ್ಷಿಯನ್ ಸೈನಿಕರನ್ನ ಕರ್ಕೊಂಬಂದಿದ್ದ.
ಹ್ಞೂ ಹ್ಞೂ
ಆದ್ದರಿಂದ ಪರ್ಷಿಯನ್ ಭಾಷೆ ಅವನಿಗೆ ಗೊತ್ತಿತ್ತು.
ಹ್ಞೂ
ಆವಾಗ ಹಳೆ ಪರ್ಷಿಯನ್ ಭಾಷೆ ಇತ್ತು, ಈಗಿಲ್ಲ ಅದು.
ಹ್ಞೂ ಹ್ಞೂ
ಆ ಪರ್ಷಿಯನ್ ಭಾಷೆ ಈಗ, ಯಾಕೆಂದರೆ ಈಗ ಮೊನ್ನೆ ಹಿಂದೆ ಇದ್ರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಅದು ಪೇಪರ್ನಲ್ಲಿ ಹೇ ಹೇಳಿರೋದು, ಪರ್ಷಿಯನ್ ಭಾಷೆಯಲ್ಲಿ ಈ ಭಾಷೆ ಇಲ್ಲ, ಈ ಪದ ಇಲ್ಲ ಅಂತ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅದು ಹಳೆಯ ಪರ್ಷಿಯನ್ ಅಲ್ಲ.
ಈಗಿನ ಪರ್ಷನ್ ಅಲ್ಲ
ಆ ಈಗ ಹಳೆ ಪರ್ಷಿಯನ್ ಉಪಯೋಗಿಸ್ತಾ ಇಲ್ಲ.
ಓಕೆ, ಸ್ಟಾಪ್ ಆಗೋದು.
ಆ ಹಳೆ ಪರ್ಷಿಯನ್ ಭಾಷೆಯಲ್ಲಿ ಆವಾಗ ಅಲೆಕ್ಸಾಂಡರ್ ಗೂಢಚಾರರಿದ್ದವರು ಅವರೇನು ಮಾಡಿದರು ಅಂದರೆ, ಅಲೆಕ್ಸಾಂಡ್ರು ಒಂದೇ ಸರಿ ನುಗ್ಗಲಿಲ್ಲ.
ಹ್ಞೂ
ಅವನೇನು ಮಾಡ್ದ, ಗೂಢಚಾರನ್ನ ಕಳಿಸ್ದ.
ಹ್ಞೂ
ಈ ದೇಶನ ನೀವು ಎಲ್ಲ ಕಡೆಗೂ ಹೋಗಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಹೋಗಿ, ಜನಗಳು ಯಾವ ಥರ ಇದ್ದಾರೆ, ಯಾವ್ಯಾವ ರಾಜ್ಯ ಇದೆ, ಏನೇನು ಭಾಷೆ ಮಾತಾಡ್ತಾರೆ, ಅವ್ರ ಸಂಸ್ಕೃತಿ ಏನು, ಅವ್ರ ನಾಗರಿಕರ ಏನು ಅಲ್ಲಿ,
ಹ್ಞೂ ಕಂಪ್ಲೀಟ್ ಎಲ್ಲ ವಿಚಾರ ತಿಳ್ಕೊಂಬರಲಿ ಅಂತ.
ಹ್ಞೂ ಯಾವ ಧರ್ಮ ಮಾಡ್ತಾಯಿದ್ದಾರೆ, ಎಲ್ಲದನ್ನು ನೀವು ಸ್ಟಡಿ ಮಾಡ್ಕೊಂಡು ಬನ್ನಿ ಅಂತ ಕಳಿಸಿ.
ಹಾಂ.
ಗೂಢಚಾರರು ಏನು ಮಾಡಿದ್ರು ಅಂದರೆ ಎಲ್ಲ ಕಡೆಗೂ ಹೋದರು. ವಾಪಸ್ ಬಂದುಬಿಟ್ಟು ಅವರೇನು ಹೇಳಿದರು ಅಂದರೆ, ಉತ್ತರದಲ್ಲಿ ಹೀಗಿದ್ದಾರೆ, ದಕ್ಷಿಣದಲ್ಲಿ ಹೀಗಿದ್ದಾರೆ, ಪೂರ್ವದಲ್ಲಿ ಹೀಗಿದ್ದಾರೆ, ಪಶ್ಚಿಮದಲ್ಲಿ ಹೀಗಿದ್ದಾರೆ, ಅಲ್ಲಿ ನೂರಾರು ರಾಜ್ಯಗಳಿದೆ ಅಲ್ಲಿ.
ಹ್ಞೂ ಹ್ಞೂ
ಈ ರಾಜ್ಯಗಳಲ್ಲೆಲ್ಲ ಅವರು ಧರ್ಮದಿಂದ ಇದು ಇದು ರಾಜ್ಯ ಮಾಡ್ತಾಯಿದ್ದಾರೆ. ಹಾಂ, ಅವರಲ್ಲಿ ಕೆಲವರು ದೈವಭಕ್ತರು ಬಹಳ ಜನ ಇದ್ದಾರೆ. ಹಾಂ, ಆಮೇಲೆ ಕೆಲವರು ಅಲ್ಲಿ ತಪಸ್ಸಿನಲ್ಲಿರೋರು ಸನ್ಯಾಸಿಗಳು ನೋಡಿದ್ವಿ ನಾವು, ತಪಸ್ಸಿನಲ್ಲಿ ಕೂತಿರ್ತಾರೆ.
ಹ್ಞೂ
ಹಾಂ, ಎಷ್ಟೋ ಜನ. ಹಾಂ,
ಹ್ಞೂ
ಅವರಲ್ಲಿ ಕೆಲವರು ಬ ಮೂರ್ತಿ ಪೂಜೆ ಮಾಡ್ತಾರೆ, ಕೆಲವರು ಮಾಡದೇ ಇದ್ದವರಿದ್ದಾರೆ.
ಹ್ಞೂ
ಹಾಂ, ಆಮೇಲೆ ಅಲ್ಲಿ ಆತಿಥ್ಯ ಬಹಳ ಚೆನ್ನಾಗಿದೆ ಎಲ್ಲರಲ್ಲೂ.
ಹ್ಞೂ
ಯಾರೇ ಬಂದರೂ ಅವ್ರಿಗೆ ಮೊದಲು ಅವರು ಆತಿಥ್ಯ ಕೊಡ್ತಾರೆ. ಭಾಳ ಆತಿಥ್ಯ ಅತಿಥಿ ಸತ್ಕಾರ ಚೆನ್ನಾಗಿದೆ.
ಹ್ಞೂ
ಅತಿಥಿ ಸತ್ಕಾರ ಅನ್ನೋದು ಬಹಳ ಮುಖ್ಯ ಅದು ಅದು ಹೌದೌದು.
ಹ್ಞೂ ಹ್ಞೂ ಹೌದು.
ಹ್ಞೂ ಅತಿಥಿ ಸತ್ಕಾರ ಭಾಳ ಚೆನ್ನಾಗಿದೆ. ಹೀಗೆ ಈ ಭಾರತ ಭಾಳ ಒಳ್ಳೆಯ ಇದು ಸುಭಿಕ್ಷವಾದ ಇದು ದೇಶ ಇದು.
ಹ್ಞೂ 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 ಹ್ಞೂ
ಬೇಕಾದಷ್ಟು ಸಂಪತ್ತಿದೆ ಇವರಲ್ಲಿ, ಬೇಕಾದಷ್ಟು. ಎಷ್ಟು ಸಂಪತ್ತಿದೆ ಅಂದರೆ ಹೇಳಿ ವಿಪರೀತವಾಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ
ಹಾಗೆಯೇ ನಾವು ಹೀಗೆಲ್ಲ ನೋಡ್ಕೊಂಡು ಬಂದಾಗ ಈ ಕೆಲವು ಕಣಿವೆಗಳಲ್ಲಿ ಕೆಲವರು ಜನ ಜನ ಇದ್ದರು.
ಕಣಿವೆ.
ಅದರಲ್ಲಿ ಅದರಲ್ಲಿ ಏನಂದರೆ ಅವರು ಈ ಚಂಬಲ್ ವ್ಯಾಲಿ ಇದೆ ನೋಡಿ, ಕಣಿವೆ, ಚಂಬಲ್ ಕ ಕಣಿವೆ ಚಂಬಲ್ ಕಣಿವೆ ಅನ್ನೋದು ನಮಗೇನು ಅಂತ ಗೊತ್ತಿದೆ ಅದು.
ಹ್ಞೂ ಹ್ಞೂ ಚಂಬಲ್ ಕಣಿವೆ. ಹೌದು.
ಹಾಂ, ಅದೇ ಅದೆಲ್ಲ ಹಾಂ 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 ಚಂಬ ಚಂ ಅದೇ ಅಲ್ಲಿ ಯಾವ ಥರ ಜನ ಇದ್ದರು, ಅವ್ರು ಏನೇನು ಮಾಡ್ತಾಯಿದ್ರು ಇದು ಅಂತ.
ಸ್ವಲ್ಪ ಡಕಾಯಿತಿ ಡಕಾಯಿತಿಯವರು ಇದ್ದರು ಅನ್ನೋ ಥರ ಅಲ್ಲಿ. ಹ್ಞೂ
ಆ ಚಂಬಲ್ ವ್ಯಾಲಿನಲ್ಲಿರೋ ಜನಗಳು ಅವ್ರಿಗೆ ಪರ್ಷಿಯನ್ ಭಾಷೆಯಲ್ಲಿ ಹಿಂದೂ ಅಂತ ಹೆಸರು.
ಹೌದಾ? ಹಾಂ ಹಾಂ.
ಹಳೆ ಹಿಂದೂ ಹಳೆ ಪರ್ಷಿಯನ್ ಭಾಷೆಯಲ್ಲಿ ಅಲ್ಲಿ ಚಂಬಲ್ ವ್ಯಾಲಿನಲ್ಲಿ ಇದ್ದ ಇದ್ದಂಥ ಜನರು ಅವ್ರು ಏನೇನು ಮಾಡ್ತಿದ್ರು ಇದೆಲ್ಲ, ಅದಕ್ಕೆ ಆ ಹಳೆ ಪರ್ಷಿಯನ್ ಭಾಷೆಯಲ್ಲಿ ಹಿಂದೂ ಅಂತ ಅವ್ರು ಹೇಳ್ತಾರೆ.
ಅವರಿಗೆ. ಹಾಂ ಹಾಂ. ಹ್ಞೂ
ಈ ಕಣಿವೆಯಲ್ಲಿ ಇಂಥ ಹಿಂದೂ ಇವರಿದ್ದರು, ಈ ಥರದವರು, ಈ ಥರ ಎಲ್ಲ ಧರ್ಮಕ್ಕೆ ವಿರೋಧ ವಿರೋಧವನ್ನು ಮಾಡೋದು ಅಂಥವ್ರು ಇದ್ದರು ಇಲ್ಲಿ ಅಂತ ಬಂತು ಹೇಳಿದಾಗ, ಓ ಹೌದಾ, ಅಲ್ಲಿ ಹಿಂದೂಗಳಿದ್ದಾರೆ ಅಂದ್ಬಿಟ್ಟು ಹಾಗೆ ಆ ಪದ ಉಳಿದ್ಬಿಡ್ತು.
ಹ್ಞೂ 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 ಹ್ಞೂ.
ಹಾಗೆ
ಸೊ ಅದು ಬಂದು ಈಗ
ಆ ಪದ ಹೇಗೆ ಉಳಿದ್ಬಿಡ್ತು ಅಂದರೆ ಹಾಗೇನೆ ಉಳಿದ್ಬಿಡ್ತು.
ಹ್ಞೂ ಹ್ಞೂ
ಅದು ಅಷ್ಟಕ್ಕೆ ಆಗಿಬಿಟ್ಟಿದ್ರೆ ಸರಿ ಹೋಗ್ಬಿಡ್ತಿತ್ತು. ಆಮೇಲೆ ಏನಾಯ್ತಂದರೆ ಅಲೆಕ್ಸಾಂಡ್ರು ಅವನು ತುಂಬ ಸಂತೋಷ ಪಟ್ಕೊಂಡು ಪುರುವಿಗೆ ತ ರಾಜ ಇಲ್ಲ ನಾನು ನನಗೆ ಬೇಡ, ನನಗೆ ನೀನು ಆಳು, ಇದನ್ನು ಚೆನ್ನಾಗಿ ಆಳು ಅಂದ್ಬಿಟ್ಟು ಅವನಿಗೆ ಆಶೀರ್ವಾದ ಮಾಡಿಬಿಟ್ಟು ಅವನು ಹೊಟ್ಟೋಗ್ತಾನೆ ನಾನು.
ಹ್ಞೂ ಹ್ಞೂ ಹ್ಞೂ
ಆದರೆ ಆಮೇಲೆ ಏನಾಯಿತು ಅಂದರೆ
ಹ್ಞೂ
ಈ ಮಧ್ಯಪ್ರಾಚ್ಯದಿಂದ, ಪರ್ಷಿಯಾದಿಂದ, ಆಮೇಲೆ ಬೇರೆ ಇದರಿಂದ ಅವ್ರಿಗೆ ಗೊತ್ತಿತ್ತು ನಮ್ಮಲ್ಲಿ ಭಾಳ ಸಂಪತ್ತಿದೆ ಅಂತ ಅವ್ರು ಎಲ್ಲ.
ಹ್ಞೂ ನೋಡ್ಕೊಂಡು ಹೋಗಿದ್ರಲ್ಲ ಬಂದು.
ಆವಾಗ ಅವ್ರೇನು ಮಾಡಿದರು ಅಂದರೆ ದಂಡತಿ ಬಂದು ಅವರು ಅವರೆಲ್ಲ ಆವಾಗ ದರೋಡೆಗೆ ಇದು ಲೂಟಿ ಮಾಡೋಕ್ಕೆ ಬಂದರು.
ಓ, ಲೂಟಿ ಮಾಡೋಕ್ಕೆ ಬಂದರು. ಹ್ಞೂ.
ನಮ್ಗೆ ಗೊತ್ತಿದೆ ನೋಡಿ ಇವಾಗ ಹದಿನೇಳು ಸರಿ ಗಜ್ನಿ ಮಹಮ್ಮದ್ ದಂಡಯಾತ್ರೆ ಅಂತ.
ಹೌದು, ಹದಿನೇಳು ಸರಿ ಬಂದು <laughs> ದೋಚಿದ್ದಾರೆ.
ಹಾಂ,
ಸೊ ಹದಿನೇಳು ಸರಿ ಬಂದು ಸೋತು ಸೋತು ಲಾಸ್ಟ್ ಹದಿನೇಳನೇ ಸರಿ ಗೆದ್ದಿದ್ದವರು ಅಲ್ಲ,
ಹದಿನೇಳನೇ ಸರಿ ಬಂದ್ರೂ ಎಷ್ಟು ದೋಚ್ಕೊಂಡು ಹೋದ್ರೂ ಇನ್ನೂ ಇತ್ತು
ಇನ್ನೂ ಇತ್ತು. ಹ್ಞೂ ಹ್ಞೂ ಹ್ಞೂ.
ಬೇಕಾದಷ್ಟು ಸಂಪತ್ತು ನಮಗೆ. ನಮ್ಮಲ್ಲಿ ಯಾರು ಬಂದಿಲ್ಲ ಹೇಳಿ, ಇಲ್ಲಿ ಎಲ್ಲರೂ ದೋಚ್ಕೊಂಬಂದು ಇಲ್ಲಿಗೆ ದೋಚೋದಕ್ಕೆ ಎಲ್ಲರೂ
ಎಲ್ಲರೂ ಎಲ್ಲ ಎಲ್ಲ ದೋ ದೋಚಕ್ಕೋಸ್ಕರ ದೇವಸ್ಥಾನಗಳು ನೋಡ್ದಿದ್ದು, ಎಲ್ಲ ಬಂದಿದ್ದು.
ಮೊಘಲರು ಬಂದರು, ಇವರು ಬಂದರು, ಪರ್ಷಿಯನ್ ಬಂದರು, ಇವರು ಬಂದರು, ಪೋರ್ಚುಗೀಸ್ ಬಂದರು, ಫ್ರೆಂಚ್ ಬಂದರು, ಇಂಗ್ಲೀಷ್ನವ್ರು ಬಂದರು, ಹಾಂ ಹಾಂ ಅವ್ರು ಉಳ್ಕೊಂಬಿಟ್ರು.
ಹ್ಞೂ. ಎಲ್ಲರೂ ಲಾಸ್ಟ್ ಬ್ರಿಟಿಷರು ಬಂದು ಇಲ್ಲೇ ಉಳ್ಕೊಂಬಿಟ್ರು, ಹೋಗೋದು ಯಾಕಂತ.
ಹಾಂ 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 ಹೀಗೆ.
ಹ್ಞೂ
ಆದರೆ ಏರೇ ಯಾರೇ ಎಷ್ಟೇ ಬಂದರೂ ಕೂಡ ನಾವು ಈ ನಮಗೆ ಬ ನಾವು ಬಡವರಾಗಲಿಲ್ಲ.
ಹ್ಞೂ. ಆಗಿಲ್ಲ. ಹೌದು, ಎಲ್ಲ ದೋಚಿದ್ದೇ ಆಯಿತು.
ಹೌದು ಅಲ್ವೋ? ಹಾಂ,
ನಾವು ಹೋಗಿ ಎಲ್ಲೂ ಹೋಗಿದ್ದು ಬೇರೆ ಕಡೆಯಿಂದ ದೋಚ್ಕೊಂಡು ಯಾರೂ ಬಂದಿಲ್ಲ. ಭಾರತದವ್ರು ಹೋಗೇ ಇಲ್ಲ ಎಲ್ಲೂ ಯುದ್ಧ ಮಾಡೋಕ್ಕೆ.
ಯಾಕೆಂದರೆ ನಮ್ಮ ದೇಶದಿಂದ ಹೋಗಿರೋ ಅಷ್ಟು ಚಿನ್ನ ಕೋಲಾರದಿಂದ ಟನ್ಗಟ್ಟಲೆ ಹೋಗಿದೆ.
ಹ್ಞೂ. ಹೋಗೈತೆ.
ಹಾಂ ಹಾಂ ಆದರೂ ಕೂಡ ನಾವೇನು ನಾವೇನು ಭಿಕ್ಷೆ ಬಿಡ್ತಾ ಇಲ್ಲ ಇವಾಗ.
ಹೌದು, ತುಂಬ. ಹ್ಞೂ.
ಹಾಂ,
<laughs> ಚೆನ್ನಾಗೇ ಇದ್ದಾರೆ.
ಹೇಗಿದೆ ಭಾರತ ಅನ್ನೋದೊಂದು ಹಾಗೆ ಋಷಿಗಳು ಆಶೀರ್ವಾದ ಮಾಡಿರೋದು ಆ ಥರ.
ಹಾಂ. ಹ್ಞೂ ಹ್ಞೂ
ಹಾಗೆ ಈ ಅವ್ರೇನು ಮಾಡಿದರು, ದಂಡೆತ್ತಿ ಬರೋದಕ್ಕೆ ಶುರು ಮಾಡಿದರು.
ಹ್ಞೂ
ಅವ್ರು ಬಂದು ಅವಾಗೆಲ್ಲ ಇಲ್ಲಿ ಆ ಮೊಘಲ ಸಾಮ್ರಾಜ್ಯ ಅದು ಇದು ಎಲ್ಲ ಬಂತು.
ಹ್ಞೂ.
ಆಮೇಲೆ ಗೊತ್ತಲ್ಲ ನಮಗೇನೇನಾಯಿತು ಅದೆಲ್ಲ.
ಎಲ್ಲ ಎಷ್ಟು ಸಿಗುತ್ತೆ.
ಅವರೆಲ್ಲ ಒಂದು ಆರುನೂರು ವರ್ಷ ಎಲ್ಲ ಆಳಿದರು. ಆಮೇಲೆ ಅವರೆಲ್ಲ ಹೋದರು ಅದು.
ಹ್ಞೂ
ಆಮೇಲೆ ಇಂಗ್ಲೀಷ್ನವ್ರು ಬಂದರು, ಫ್ರೆಂಚ್ ಬಂದರು, ಇವರು ಬಂದರು. ಹಾಂ, ಹೀಗೆಲ್ಲ ಆದಮೇಲೆ ಅವ್ರಿಗೆಲ್ಲ ಈ ದಂಡೆತ್ತಿ ಬರ್ತಿದ್ರಲ್ಲ, ಅವ್ರಿಗೆ ಪರ್ಷಿಯನ್ ಭಾಷೆ ಚೆನ್ನಾಗಿ ಗೊತ್ತಿತ್ತು.
ಹ್ಞೂ
ಅವ್ರಿಗೆ ನಮ್ಮನ್ನು ಹಿಂದೂಸ್ತಾನ ಅಂತ ಕರೆಯೋದಕ್ಕೆ ಇಷ್ಟ ಆಯಿತು.
ಹಾಂ ಹಾಂ
ಯಾಕೆಂದರೆ ಅವ್ರಿಗೆ ಹಿಂದೂ ಪದದ ಅರ್ಥ ಗೊತ್ತಿತ್ತು.
ಗೊತ್ತಿತ್ತು.
ಆದ್ದರಿಂದ ಹಿಂದೂ ನಮ್ಮನ್ನು ಹಿಂದೂ ಅಂತ ಕರೆದ್ರು ಅವರು, ಹಿಂದೂಸ್ತಾನ ಅಂತ.
ಹ್ಞೂ ಹ್ಞೂ
ಹಾಂ, ಹಾಗೆ ಈ ಉಳಿದ್ಬಿಡ್ತು ಈ ಪದ.
ಸೊ ಇದು ನಮಗೆ ಬಟ್ ಅವರು ಅವ್ರು ಬಳಸಿದ ಪದ ಇದು
ಅಂದರೆ ಅಂದರೆ ಅದರ ಅರ್ಥ ಹೀಗಿದ್ದರೂ ಕೂಡ ನಮಗೆ ಗೊತ್ತಿರಲಿಲ್ಲ ಅದರ ಅರ್ಥ.
ಗೊತ್ತಿರಲಿಲ್ಲ. ಅವ್ರು ಬಳಸ್ತಾ ಇರೋದನ್ನು ನಾವು ಅದನ್ನೇ ಅಭ್ಯಾಸ ಮಾಡ್ಕೊಂಬಿಟ್ವಿ, ಅಳವಡಿಸ್ಕೊಂಬಿಟ್ವಿ.
ಅವ್ರು ಅಭ್ಯಾಸ ಮಾಡ್ಕೊಂಡ್ಬಿಟ್ವಿ ಅದನ್ನು.
ಈಗಲೂ ಬೋರ್ಡುಗಳಲ್ಲಿ ಆಗ್ಬೋದು, ಪೇಪರ್ಗಳಲ್ಲಿ, ಲೆಟ್ರ್ಗಳಲ್ಲಿ ಸರ್ಕಾರದ ಏನೇ ಬಂದರೂ ಕೂಡ ಅಲ್ಲಿ ಎಲ್ಲೂ ಪದ ಆ ಪದ ಬರಲ್ಲ,
ಜೊತೆಗೆ ಬರೋದಿಲ್ಲ ಅಲ್ಲಿ, ಬರೋದಿಲ್ಲ ಅಲ್ಲಿ.
ಬರೋದಿಲ್ಲ, ಬಳಸೋದಿಲ್ಲ ಯಾರೂ.
ಯಾಕೆಂದರೆ ಈ ಧರ್ಮದ ಪ್ರಶ್ನೆ ಬಂದಾಗ ಇದು ಈ ಈ ಪದ ಬರುತ್ತೆ.
ಹ್ಞೂ
ಆದ್ದರಿಂದ ಇವಾಗ ನಮಗೆ ಇಷ್ಟು ನಾವು ಶ್ರೀಮಂತರಾಗಿರಬೇಕಾದ್ರೆ ಭಾಷಾ ಶ್ರೀಮಂತಿಕೆ ಇದೆ ನಮಗೆ.
ಹ್ಞೂ ಹೌದು.
ಋಷಿಮುನಿಗಳಿದ್ದಂಥ ಜಾಗ, ಪಂಡಿತರಿದ್ದಂಥದ್ದು, ಬುದ್ಧಿವಂತರು, ಎಷ್ಟೋ ವಿದ್ಯಾವಂತರು,
ಹ್ಞೂ
ಎಲ್ಲ ಗೊತ್ತಿರಬೇಕಾದ್ರೆ ನಮಗೆ ಒಂದು ನಮ್ಮ ಧರ್ಮಕ್ಕೆ ಒಂದು ಒಳ್ಳೆಯ ಪದ ಹುಡ್ಕೋದಕ್ಕಾಗಲ್ವಾ? ಹಾಂ ಅಲ್ಲ, ಹೌದು ಅಲ್ವ?
ಆಗ್ತಾಯಿದೆ. ಇರೋ ಪದ ಆದರೂ ಬಳಸ್ಬೋದಿತ್ತು, ಇರೋ ಪದ ಇದಕ್ಕೆ ಮೊದಲಿದ್ದಿದ್ದ ಪದಗಳನ್ನ ಬಳಸ್ಬೋದಿತ್ತು.
ಹಾಂ ಹಾಂ ಇಂಥ ಇಂಥ ಪದನ ಉಪಯೋಗಿಸ್ಬೋದಾ ನಾವು? ಹಾಂ,
ಅದೇ ಈಗ ಅವರು ಈಗ ಬಿಡಿಸಿ ನೀವು ಹೇಳಿದ್ಮೇಲೆ ಈಗ ಆ ಪದದ್ದು ಅವ್ರು ಬಳಸಿದ್ದು ಅಂತ ಕಾಣಿಸ್ತಾ ಇರೋದು.
ಹೌದು ಹೌದು,
ಅವ್ರು ಯಾಕಂದರೆ ಅದನ್ನು ನೋಡ್ಕೊಂಬಂದಿದ್ರು, ಅದ್ರ ಹಿಸ್ಟ್ರಿ ಗೊತ್ತಾದ ಮೇಲೆ ಅವರು ಅದನ್ನು
ಮಾಡ್ಕೊಂಡು ಬಂದರು ಅವರು. ಅವರು ಯಾಕೆಂದರೆ ಅವ್ರಿಗೆ ನಮ್ಮನ್ನು ಹಿಂದೂಸ್ತಾನ ಹಿಂದೂಗಳು ಅಂತ ಕರೆಯೋದಕ್ಕೆ ಇಷ್ಟ ಆಯಿತು.
ಇಷ್ಟ ಐತೆ, ಅರ್ಥ ತಿಳ್ಕೊಂಡಾದ್ಮೇಲೆ ಅದನ್ನು ಬಳಸಿದ್ದಾರೆ.
ಯಾಕೆಂದರೆ ಅವ್ರಿಗೆ ಗೊತ್ತಿತ್ತು ಅರ್ಥ ಅವರು.
ಹ್ಞೂ
ಹಾಂ, ಹೌದು ಅಲ್ವ?
ಹೌದು.
ಅವ್ರಿಗೆ ಇಷ್ಟ ಆಯ್ತದು.
ಆಮೇಲೆ ಸರ್, ಈಗ ನಾವು ನಮಗೆ ಕೆಲವೊಂದು ಪುಸ್ತಕಗಳಲ್ಲಾಗ್ಬೋದು, ಕೆಲವೊಂದು ವಿಚಾರವಾದಿಗಳು ಹೇಳೋದು, ಸಿಂಧೂ ನದಿ ಏನಿತ್ತು, ಸಿಂಧೂ ನದಿಯಿಂದ ಕೆಳಗಡೆ ಬರೋ ಭೂಭಾಗ ಹಿಂದೂಸ್ತಾ ಹಿಂದೂ ಆಯಿತು. ಸಿಂಧೂ ಅನ್ನೋ ಪದ ಬಂತು ಫಸ್ಟ್ ಫಸ್ಟ್ ಸಿಂಧು ಅಂತ ಆ ನದಿ ಹೆಸರಿದೆ. ಆ ಸಿಂಧು ಅನ್ನೋ ನದಿನಲ್ಲಿ ಏನೋ ಸಿ ಸಾ ಬದಲು ಹಾಕಾರ ಬಂದು ಸಾ ಹೋಗಿ ಅದು ಹಾ ಆಗಿ ಸಿಂಧು ಹೋಗಿ ಹಿಂದೂ ಅನ್ನೋ ಥರ ಕೆಳಗಡೆ ಇರೋ ಭೂಭಾಗ ಹಿಂದೂ ಅನ್ನೋ ಹಿಂದೂಗಳದ್ದು ಅನ್ನೋ ಥರ ಬ ಬಂದಿದೆ ಅನ್ನೋದನ್ನು ಪ್ರಚಾರ ಆಗಿದೆ, ಅದನ್ನು ತಿಳಿಸಿದ್ದಾರೆ ತುಂಬ.
ಅದು ತಪ್ಪು, ಅದು ತಪ್ಪದು. ಇಲ್ಲ, ಅದು ಅದನ್ನು ಅದನ್ನು ಏನು ಅಂದರೆ ಅವರು ಕೇವಲ ಊಹೆಯಿಂದ ಮಾಡಿರೋದದು, ನಿಜ ನಿಜವಾಗಲೂ ಅಲ್ಲ.
ಹ್ಞೂ ಹ್ಞೂ ಯಾಕಂದರೆ ಅಲ್ಲಿ ಸಿಂಧು ಅಂದರೆ ಸಿಂಧು ನದಿ ಇದ್ದಿದ್ದು ಸತ್ಯ, ಈಗಲೂ ಇದೆ.
ನಿಜ ಅಲ್ಲ, ಈಗಲೂ ಇದೆ, ಈಗಲೂ ಸಿ ಈಗಲೂ
ಬಟ್ ಸಾ ಆ ಉಚ್ಚಾರಣೆ ಹಾಗಿದೆ ಅನ್ನೋ ಥರ ಒಂದು ಕಲ್ಪನೆಯಲ್ಲಿ ಮಾತಾಡಿರೋದು ಇದು.
ಇಲ್ಲವೇ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಅದು ಯಾಕೆಂದರೆ ಇವರು ಹೇಳ್ಕೊಂಡಿರೋದು ಅದು.
ಹಾಂ ಹ್ಞೂ
ಈಗಲೂ ಕೂಡ ಸಿಂಧು ನದಿ ಇದೆ, ಅದಕ್ಕೆ ಸಿಂಧು ನದಿ ಅಂತಲೇ ಕರೆಯೋದು, ಅದಕ್ಕೆ ಹಿಂದೂ ನದಿ ಅಂತ ಏನು ಕರೆಯಲ್ಲ.
ಹೌದು, ಕರೆಯೋದಿಲ್ಲ. ಬಟ್ ಅದ್ರ ಕೆಳಗಡೆ ಇರೋ ಭೂಭಾಗಕ್ಕೆ ಮಾತ್ರ ಅದು ಈ ಥರ ಒಂದು ಕಾಂಬಿನೇಷನ್ ಮಾಡಿ ಸಾ ಆಕಾರಗಳು ಆಗ ಪದಗಳು ಬರ್ತಾ ಇರಲಿಲ್ಲ.
ಮಾ ಅದು ಸರಿ ಇಲ್ಲದೆ ಇರೋದು, ಅದು ಅದು ಸರಿ ಇಲ್ಲದೆ ಇರೋದು.
ಹಾಂ, ಸೊ ಇದು ಕಲ್ಪನೆ.
ಯಾಕೆಂದರೆ ಸಿಂಧು ನದಿ ಇದ್ದಾಗೆ ಇದೆ.
ಹ್ಞೂ
ಈಗ ನಾವು ಸ್ನಾನ ಮಾಡೋಕ್ಕೆ ಮುಂಚೆ ಏನು ಇದು ಅಂದರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಶ್ವರ ಸಿಂಧು ಕಾವೇರಿ ಅಂತ ಹೇಳಿ,
ಸಿಂಧು ಪದನ ನಾವು ಬಳಸ್ತಾ ಇದ್ದೀವಿ. ಹಾಂ, ಹೌದು.
ಹೌದು ಅಲ್ವಾ? ಹಾಂ, ಸಿಂಧು ಕಾವೇರಿ, ಸಿಂಧು ನದಿ ಇದೆ ಈಗ ಅಲ್ಲಿ ಇದೆಯಲ್ಲ, ಅಲ್ಲಿ ಸಿಂಧು ನದಿ ಹರಿತಾ ಇದೆ ಅದು.
ಹಾಂ, ಹೌದು. ಸೊ ಇದು ಕಲ್ಪನೆಯಿಂದ ಬಂದಿರೋ ಪದ ಅಲ್ವಾ ಮತ್ತೆ?
ಹಾಗೆ ಹೌದು. ಇದನ್ನು
ಯಾಕಂದರೆ ಸಿಂಧೂ ನದಿಯಿಂದ ಕೆಳಗಡೆ ಬರೋ ಎಲ್ಲ ಫುಲ್ ಭೂಭಾಗನ ಹಿಂದೂ ಅಂತ ಕರೆದ್ಬಿಟ್ರು.
ಯಾವಾಗ ಈ ಪರಕೀಯರು ಆ ಕಡೆಯಿಂದ ಪರ್ಷ್ಯಾದಿಂದ ಇವರೆಲ್ಲ ದಂಡೆತ್ತಿ ಬಂದರು, ಇದಕ್ಕೆ ನಮ್ಮಲ್ಲಿ ಲೂಟಿ ಮಾಡೋಕ್ಕೆ ಬಂದರು.
ಹ್ಞೂ.
ಅವರೇನು ಅಂದರೆ ಅವರು ನಮ್ಮನ್ನು ಇವರು
ಅಂದರೆ ಇನ್ನೂ ಕಡೆಗಣಿಸೋದು,
ಅವ್ರ ಕ ಇದು ಅವ್ರಿಗೆ ಗೊತ್ತಿತ್ತು, ಅರ್ಥ ಗೊತ್ತಿತ್ತು,
ಅಂದರೆ ನಮಗೆ ರೆಸ್ಪೆಕ್ಟ್ ಇಲ್ಲದೆ ಇರೋ ಥರದ್ದು ಉಚ್ಚಾರಣೆ.
ಉಚ್ಚಾರಣೆ ಹ್ಞೂ ಕೊಡ್ತಾ ಇರಲಿ.
ನಮಗೆ ರೆಸ್ಪೆಕ್ಟ್ ಕೊಡ್ತಾ ಇರಲಿಲ್ಲ ಅವರು, ಮರ್ಯಾದೆ ಇಲ್ದಂಗೆ ಮಾತಾಡ್ದ ಮಾತಾಡಿರೋ ಥರ ಆಯಿತು.
ಯಾಕೆ ಅಲ್ಲ, ನೀವು ದರೋಡೆಕೋರನ ಹತ್ರ ಏನು ರೆಸ್ಪೆಕ್ಟ್ ನೀವು ಇದು ಮಾಡ್ತೀರಾ, ನಿರೀಕ್ಷೆ ಮಾಡ್ತೀರಾ? ಹಾಂ, ಹೌದಾ ಅಲ್ವೋ?
ದೋಷಗುಣಕ್ಕೆ ಬಂದಿರೋದು ಇಲ್ಲಿ. ಹ್ಞೂ
ಹಾಂ, ಇವಾಗ ಅವರಲ್ಲಿ ಏನು ಅವ್ರಿಗೆ ನಾಚಿಕೆ ಇರುತ್ತೆ, ಅವ್ರಿಗೆ ಏನು ಬೇಡ, ನಮ್ಮಲ್ಲೇ ಇವಾಗ ಈಗ ಇರುತ್ತೆ ಬೇಕಾದಷ್ಟು.
ಹ್ಞೂ
ದ ಈಗ ಈಗ ಭ್ರಷ್ಟಾಚಾರ ಇದೆ, ಹಾಂ, ಅವರೇನು ಇದನ್ನೆಲ್ಲ ಯೋಚನೆ ಮಾಡ್ತಾರಾ?
ಹೌದು, ಇದೆ.
ಹಾಂ ಹಾಂ, ದ ಧರ್ಮ ಅಧರ್ಮ ಯೋಚನೆ ಮಾಡ್ತಾರಾ ಅವ್ರು ಹೇಳಿ?
<laughs> ಮಾಡೋದಿಲ್ಲ,
ಹಾಂ, ಅದೇನೋ ಹೇಳ್ದಾಗೆ ಹಾಂ ಅಷ್ಟೇ.
ಅವ್ರಿಗೇನು ಬೇಕೋ ಅದನ್ನು ಎತ್ಕೊಂಡು ಹೋಗ್ತಾರೆ ಅಷ್ಟೆ.
ಹಾಂ, ಹಾಗೆ ಆ ಈ ಲೂಟಿಕೋರರು ಯಾವಾಗ ಈ ದಂಡೆತ್ತಿ ಬಂದರು, ಅವರು ಈ ಹಿಂದೂ ಪದನ ಅವರು ನಿರರ್ಗಳವಾಗಿ ಉಪಯೋಗಿಸ್ತಿದ್ರು, ಹಿಂದೂಸ್ತಾನ ಹಿಂದೂಸ್ತಾನ ಅಂತ.
ಹ್ಞೂ ಹ್ಞೂ
ಹಾಂ, ಇದು ಹಿಂದೂ ಹಿಂದೂಸ್ತಾನ ಅಂದರೆ ಅದೇ ಅಂಥವ್ರಿರೋರು ಅಂತ, ಅದೇ ಅಲ್ಲಿ ಚಂಬಲ್ ವ್ಯಾಲಿನಲ್ಲಿರೋದು ಇದಾರಲ್ಲ ಆ ಥರ.
ಆ ಥರದ್ದವರು ಬರೀ ಅವರು ಅದೊಂದು
ಹಾಂ, ಇದಕ್ಕೆ ಹಾಂ,
ಅಷ್ಟಕ್ಕೆ ಮಾತ್ರನೇ ಅವರು ಹೆಸರನ್ನು ಎತ್ಕೊಂಡ್ರು.
ಆದರೆ ಅದು ಆದರೆ ಗೂಢಚಾರರು ಪಾಪ ಅವ್ರದ್ದು ಅವ್ರದ್ದು ತಪ್ಪಿಲ್ಲ ಅವರು, ಯಾಕೆಂದರೆ ಅವರು ಪರ್ಷಿಯನ್ ಭಾಷೆ ಮಾತಾಡ್ತಾಯಿದ್ರು ಅವರು, ಹಳೆ ಪರ್ಷಿಯನ್ ಭಾಷೆ ಇತ್ತು ಅವಾಗ, ಇವಾಗಿಲ್ಲ ಅದು, ಅದು ಹೋಯ್ತದು.
ಟೋಟಲ್ ಇಡೀ ಭೂ ಬಹುಭಾಗ ತಿಳ್ಕೊಂಡೋಗಿ ತಿಳಿಸಿದ್ದಾರೆ. ಹ್ಞೂ ಹ್ಞೂ.